ಅರಿಶಿಣ ಕಬ್ಬ ಬೆಳೆಯೋ ರೈತರಿಗಿಂತ ನಾನು ಇದ್ರೊಳಗೆ ಜಾಸ್ತಿ ಬೆಳೆಯಕತ್ತೀನಿ. ನೀನ್ ಬೇರೆ ಯಾವ್ಯಾವ ಕೆಲಸದೊಳಗೆ ಆಸಕ್ತಿ ತೋರ್ಸಕತ್ತಿಯಲ್ಲ, ಅದನ್ನ ಕೃಷಿ ಒಳಗೆ ತೋರ್ಸು. ಇಷ್ಟು ಊಟ ಮಾಡ್ತೀವಿ, ಅದ್ರೊಳಗೆ ಇಷ್ಟ ಏನಿರ್ತದ ಅದ್ರ ಮೂಲನ ಏನೇ. ನೀ ಇದು ಮಾಡಬೇಡ ಅಂತ ನಮ್ಮ ಮನೆಯವ್ರು ನನಗೆ ಯಾವಾಗೂ ಅಡ್ಡಿಪಡಿಸ್ಲಿಲ್ಲ. ಬಹಳ ಖುಷಿ ವಿಚಾರ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಾವು ಇವತ್ತು ಮುಗಳಖೋಡ್ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಅರಬಾವಿ ಫಾರ್ಮ್ ಹೌಸ್ ಅಂತ ಇದೆ. ಈ ಫಾರ್ಮ್ ಹೌಸ್ ಅಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ನಿಮಗೆ ತೋರಿಸ್ಲಿಕ್ಕೆ ಬಯಸ್ತೀನಿ. ಬನ್ನಿ ನೋಡೋಣ. ನೋಡ್ರಿ, ಇಲ್ಲಿ ಸ್ಪೆಷಲ್ ಆಗಿ ನಾವು ಈ ಒಂದು ಫಾರ್ಮ್ ಹೌಸ್ಗೆ ಎಂಟ್ರಿ ಆಗ್ತಿದ್ದಂಗೆನೆ ಶ್ರೀ ಶಾರದಾ ವಿದ್ಯಾಪೀಠ ಅಂತಕ್ಕಂಥ ಇಲ್ಲಿ ದೇಗುಲ ಇದೆ. ಬನ್ನಿ ಇಲ್ಲಿ ದರ್ಶನವನ್ನ ಪಡೆಯೋಣ. ನೋಡ್ಬೋದು ಇಲ್ಲಿ ಹುಲ್ಲಿನ ಹಾಸಿಗೆ ಜೊತೆಗೆ ಇಲ್ಲಿ ಎಲ್ಲ ಒಂದು ವಿಶೇಷವಾದಂತ ಕಾಂಕ್ರೀಟ್ ಕೂಡ ಹಾಕಿದ್ದಾರೆ. ಜೊತೆಲೆಲ್ಲ ಇಲ್ಲೆಲ್ಲ ನೋಡ್ರಿ ಇಲ್ಲಿ ವಿಶೇಷವಾದಂತ ಆಸನಗಳಿದಾವೆ. ಬಹಳ ಆರಾಮ್ ಅನ್ಸುತ್ತೆ. ಯಾಕಂದ್ರೆ ಬಹಳ ವಿಶೇಷವಾಗಿ ನಾವು ಇಲ್ಲೆಲ್ಲ ನೋಡ್ರಿ ಇಲ್ಲೆಲ್ಲ ವಿಶೇಷವಾದಂತ ಸ್ಲೋಗನ್ಗಳೆಲ್ಲ ಹಾಕಿದ್ದಾರೆ. ಕುಂತು ಆರಾಮಾದಂತ ಗಾಳಿ ಸ್ಪೆಷಲ್ ಆಗಿ ನಮಗೆ ನೋಡ್ರಿ ಇಲ್ಲಿ ಬಹಳ ಭಕ್ತಿದಾಯಕ ಆದಂತ ಒಂದು ಪೀಠ ಅಂತ ಹೇಳ್ಬೋದು. ನೋಡ್ರಿ ಇಲ್ಲಿ ವಿಶೇಷವಾಗಿ ಒಂದು ವಿಶೇಷವಾದಂತ ಯಾವುದೂ ನಿಮ್ಗೆ ಜಂಜಾಟ ಇಲ್ಲ, ಯಾವುದೋ ಒಂದು ಕಿರಿಕಿರಿ ಇಲ್ಲ ಅಂತ ಒಂದು ವಿಶೇಷ ಪ್ಲೇಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಹಳ ಖುಷಿ ಆಯ್ತು. ಇಲ್ಲಿ ನಾವು ಕೂಡ ತಾಯಿ ಶಾರದಾಂಬೆಗೆ ನಮಿಸೋಣ, ಎಲ್ಲರಿಗೂ ವಿದ್ಯಾ ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ. ಹೀಗೆ ಈ ಪರಿಸರ ಪ್ರೇಮಿಗಳು ಮತ್ತೆ ಜೊತೆಗೆ ಈ ಕೃಷಿ ವಿಶೇಷವಾಗಿ ಕೃಷಿಯನ್ನ ಅವಲಂಬನೆಯಾಗಿ ಮತ್ತೆ ವಿಶೇಷವಾದಂತ ಈ ಎಂಥ ಒತ್ತಡ ಬದುಕನ್ನ ಬಿಟ್ಟು ಈ ಕೃಷಿ ಭೂಮಿಗೆ ನಾವೇನೇನು ಬೆಳಿಬೇಕು ಮತ್ತೆ ನೈಸರ್ಗಿಕ ಗೊಬ್ಬರವನ್ನ ಬಳಸಿ ವಿಶೇಷವಾದಂತ ಇಲ್ಲಿ ಎಲ್ಲ ಸಸ್ಯಗಳನ್ನ ನಾಟಿ ಮಾಡಿದ್ದಾರೆ. ಅದನ್ನ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡ್ರಿ ಇಲ್ಲಿ ಪರಿಸರದ ಜಗತ್ತ ಅಂತ ಹೇಳ್ಬೋದು. ವಿಶೇಷವಾದಂತ ಇಲ್ಲೆಲ್ಲ ಏನು ಅರಬಾವಿ ಫೌಂಡೇಶನ್ದು ಏನೇನು ಪ್ರೋಗ್ರಾಮ್ ಆಗಿದಾವ ಅದೆಲ್ಲ ವಿಶೇಷ ಮಾಹಿತಿಯನ್ನ ಇಲ್ಲೆಲ್ಲ ಹಾಕಿದ್ದಾರೆ. ಇಲ್ಲೆಲ್ಲ ಉದ್ಘಾಟನೆ ಆದಿದ್ದು ಮತ್ತೆ ಜೊತೆಗೆ ಆರ್ಟಿಕಲ್ ಬಂದಿದ್ದು ಪತ್ರಿಕೆಯಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲೆಲ್ಲ ಆರ್ಟಿಕಲ್ ಬಂದಿದ್ದೆಲ್ಲ ಹಾಕಿದ್ದಾರೆ. ಜೊತೆಗೆಲ್ಲ ನೋಡ್ಬೋದು ಎಲ್ಲ ಇವೆಲ್ಲ ಗಿಡಗಳು ಎಲ್ಲ ರಿಯಲ್ ಅದಾವ. ಯಾಕಂದ್ರೆ ಈಗ ದೊಡ್ಡ ದೊಡ್ಡ ನಾವು ಆಫೀಸ್ಗೆ ಹೋದಾಗೆಲ್ಲ ಈ ಪ್ಲಾಸ್ಟಿಕ್ ರಬ್ಬಲ್ ಗಿಡಗಳೆಲ್ಲ ಹಾಕಿರ್ತಾರೆ. ಇಲ್ಲೆಲ್ಲ ನೀವು ಬಂದ ಕೂಡಲೇ ಬಹಳ ವಿಶೇಷವಾದಂತ ಇಲ್ಲೆಲ್ಲ ಫ್ಯಾನ್ಗಳೆಲ್ಲ ಕುಣ್ಸಿಲ್ಲ. ಇಲ್ಲೆಲ್ಲ ಎಲ್ಲ ನೈಸರ್ಗಿಕವಾದಂತ ಗಾಳಿ ಬರುತ್ತೆ. ಇಲ್ಲೆಲ್ಲ ನೋಡ್ಬೋದು. ಇಲ್ಲೆಲ್ಲ ಏನು ವೇಸ್ಟೇಜ್ ಮೆಟೀರಿಯಲ್ ಅಂದ್ರೆ ಟೈರ್ ಆಗ್ಬೋದು, ಜೊತೆಗೆಲ್ಲ ಪಾಟ್ಗಳೆಲ್ಲ ನಿಮ್ಗೆ ಅದು ಯೂಸ್ ಬಳಕೆ ಆದಂತ ಒಂದು ಎಲ್ಲ ಬಾಕ್ಸ್ ಅಲ್ಲಿ ಗಿಡಗಳನ್ನ ಹಾಕ್ಲಿಕ್ಕೆ ವಿಶೇಷವಾದಂತ ಡಬ್ಬಿಗಳನ್ನ ಯೂಸ್ ಮಾಡಿದ್ದಾರೆ. ಎಲ್ಲಾ ರೀತಿಯ ಏನು ವಿಶೇಷವಾದಂತ ಗಿಡಗಳು ವಿಶೇಷ ರೀತಿಯಲ್ಲಿ ನಮ್ಗೆ ಡೆಕೋರೇಷನ್ ಏನಿದಾವೆ ಎಲ್ಲ ನೈಸರ್ಗಿಕವಾಗಿ ಇದಾವೆ. ಜೊತೆಗೆ ಇಲ್ಲೆಲ್ಲ ನೋಡ್ಬೋದು ತಂಪಾದ ವಾತಾವರಣ ಐತಿ. ಯಾಕಂದ್ರೆ ಈಗ ವಿಡಿಯೋದಲ್ಲಿ ನಿಮ್ಗೆ ತಂಪಾದ ಅಂತ ಅನ್ಸಂಗಿಲ್ಲ. ಇಲ್ಲಿ ಫ್ಯಾನ್ ಎದಕ್ಕೆ ಹಾಕಿಲ್ಲಪ್ಪ ಅಂದ್ರೆ ಇಲ್ಲ ನೈಸರ್ಗಿಕವಾದ ಗಾಳಿಯನ್ನ ಸೂಸುವಂತ ವಿಶೇಷ ಸ್ಥಳದಲ್ಲಿ ನಾವಿದೀವಿ. ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಆಫೀಸ್ ಐತಿ ಅರಬಾವಿ ಫೌಂಡೇಶನ್ ದವರೆಲ್ಲ. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ವಿಶೇಷವಾದಂತ ಸ್ಲೋಗನ್ನ ಮತ್ತೆ ವಿಶೇಷವಾದಂತ ಗಿಡಗಳು ಅದಾವ. ಇಲ್ಲೆಲ್ಲ ಸಾಕಷ್ಟು ಗಿಡಗಳು ಇಲ್ಲಿ ಅದಾವು. ಇಲ್ಲಿ ಚಿತ್ರದಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ಅನೇಕ ರೀತಿಯ ಗಿಡಗಳು ಇಲ್ಲೆಲ್ಲ ಹಚ್ಚಿದ್ದಾರೆ. ಜೊತೆಗೆ ಆಸನಗಳು ಕೂಡ ನೋಡ್ರಿ, ಇಲ್ಲೆಲ್ಲ ವಿಶೇಷವಾಗಿ ನಿಮ್ಗೆ ಆಸನಗಳು ಇಲ್ಲೆಲ್ಲ ಇದಾವೆ. ಈ ವೇಸ್ಟೇಜ್ ಟೈರ್ಗಳನ್ನ ಡಿಸೈನ್ ಮಾಡಿ ಹಾಕಿದ್ದಾರೆ. ಬಹಳ ವಿಶೇಷವಾಗಿ ಇಲ್ಲೆಲ್ಲ ಕೂಡ್ಬೋದು. ಬಹಳ ಆರಾಮದಾಯಕ ಆಗಿದೆ. ಯಾಕಂದ್ರೆ ಈಗ ಒಂದು ಚೇರ್ ತಗೊಳಕ್ ಹೋದ್ರೆ ನಮ್ಗೆ ಕಮ್ಮಿ ಕಮ್ಮಿ ಅಂದ್ರು 500 ರೂಪಾಯಿ ಹಿಡ್ಕೊಂಡು 5000 ಮಟ್ಟ ಚೇರ್ ಅದಾವ. ಇಲ್ಲೆಲ್ಲ ಅವರೆಲ್ಲ ಏನ್ ಮಾಡಿದಾರೆ ಅಂದ್ರೆ ಈಗ ಬಳಕೆ ಆದಂತ ವಸ್ತುಗಳನ್ನೆಲ್ಲ ನೋಡ್ರಿ, ಇಲ್ಲೆಲ್ಲ ಬಳಕೆ ಆಗಿದಂತ ವಸ್ತುಗಳನ್ನೆಲ್ಲ ಬಳಕೆ ಮಾಡ್ಕೊಂಡು ಇಲ್ಲೆಲ್ಲ ವಿಶೇಷವಾದಂತ ಗಿಡಗಳು ಅಲ್ಲಿ ನೆಟ್ಟಿದ್ದಾರೆ, ಇಲ್ಲಿ ನೆಟ್ಟಿದ್ದಾರೆ. ಬನ್ನಿ, ಈ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ. ಅವರು ಏನು ಅರಬಾವಿ ಫೌಂಡೇಶನ್ ಏನು ಮುಖ್ಯ ಕಾರ್ಯ ನಿರ್ವಾಧಿಕಾರಿ ಇದ್ದಾರೆ. ಸೊ ಅವರನ್ನ ಈಗ ಹೆಂಗ್ ಬತ್ತು, ಏನ್ ಬತ್ತು, ಮತ್ತೆ ಇಲ್ಲೆಲ್ಲ ಈ ಅರಬಾವಿ ಫೌಂಡೇಶನ್ ವತಿಯಿಂದ ಜನರಿಗೆ ಏನ್ ಲಾಭ ಐತಿ, ಹಿಂಗೆಲ್ಲ ಕೇಳೋಣ ಬನ್ರಿ. ನಾವಿವತ್ತು ಅರಬಾವಿ ಫೌಂಡೇಶನ್ ಸಂಸ್ಥಾಪಕರು ಏನಿದ್ದಾರೆ, ಸೊ ಅವರನ್ನ ಮಾತಾಡ್ಸೋಂತ ಪ್ರಯತ್ನ ಮಾಡ್ತೀವಿ. ಸರ್ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಸಂತೋಷ್ ಮಾರುತಿ ಅರಬಾವಿ ಅಂತ ಹೇಳಿ.
ಓಕೆ, ನೀವು ಮೂಲತಃ ಇಲ್ಲಿ ಮುಗುಳ್ಕೊಡದವರು ಸರ್?
ಹುಟ್ಟಿದ್ದು ಇಲ್ಲೇ, ಜನ್ಮಭೂಮಿ, ತಾಯಿ ಭೂಮಿ, ಕರ್ಮಭೂಮಿ ಎಲ್ಲಾನು ಇದೇ ಆಗ್ಬಿಟ್ಟದ್ರೆ ಮುಗುಳ್ಕೋಡ್.
ಸರ್, ಶಿಕ್ಷಣ?
ಶಿಕ್ಷಣ ನಾನು ಎಂಜಿನಿಯರಿಂಗ್ ಅರ್ಧಕ್ಕೆ ಬಿಟ್ಟವನು.
ಓಕೆ.
ಈಗ ಸರ್ಟಿಫಿಕೇಟ್ ಬೇಕು ಅಂತ ಹೇಳಿ ಮತ್ತು ನಾನೀಗ ಕಾನೂನು ಶಿಕ್ಷಣ ಮಾಡಕತ್ತೀನಿ, LLB ಮಾಡಕತ್ತೀನಿ ರೀ.
ಓಕೆ, BE ಎಲ್ಲಿ ಸರ್?
ನಾನು engineering Madikeri district Kushalnagar, E&C.
ಯಾವ್ದು ವಿಷಯ? ಯಾವುದು subject sir? ENC. Okay, ಮತ್ತೆ ನೀವು ಪ್ರೌಢ ಶಿಕ್ಷಣ ಮತ್ತೆ ಹೈಸ್ಕೂಲು sir?
ನಾನು ಪ್ರಾಥಮಿಕ ಮತ್ತು ಪ್ರೌಢ ಎಲ್ಲ ಮುಗುಳ್ಕೋಡ್ ಒಳಗೆ ಮಾಡಿದ್ರಿ. ನಂದು PUC ಬಂದ್ಬಿಟ್ಟು ನಿಡ್ಸೋಶಿ ಕಾಲೇಜಲ್ಲಿ.
Needs. Okay
ಅದಾದ್ಮೇಲೆ ಇಂಜಿನಿಯರಿಂಗ್ ಮಾಡಿದ್ ನಾನು. ಅದನ್ನ ಅರ್ಧಕ್ಕೆ ಬಿಟ್ಟು ನನ್ನ ವೃತ್ತಿ ಜೀವನ ಶುರು ಮಾಡಿದ್ದೆ.
okay.
ನಾನು 19 ವರ್ಷಕ್ಕೆ ಇಂಜಿನಿಯರಿಂಗ್ ಬಿಟ್ಟು ಬೆಂಗಳೂರಿಗೆ ಹೋಗಿ ನಾನು ವೃತ್ತಿ ಜೀವನ ಶುರು ಮಾಡಿದ್ದೆ.
ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಾರೆ ಸರ್?
ಬೆಂಗಳೂರು ಒಂದು ರೋಚಕ ಕತೆ. ಆ ಬೆಂಗಳೂರೊಳಗೆ ನಾನೊಂದು 13-14 ವರ್ಷ ಇದ್ದೆ ನಾನು.
ಓಕೆ.
ರೀಸೆಂಟ್ ಆಗಿ ಇನ್ನೂವರೆಗೂ ಬೆಂಗಳೂರೊಳಗೆ ಅದೀನಿ ಅಂತ ಹೇಳ್ಬೋದು. ತಂದೆಯವರು ತೀರೋಕ್ಕೂ ಮುಂಚೆ ಬೆಂಗಳೂರೊಳಗೆ ನಾನು 19 ವರ್ಷದಿಂದ ಇಂಜಿನಿಯರಿಂಗ್ ಬಿಟ್ಟಾಗಿಂದನೂ ಅಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್, ಆಕ್ಟಿಂಗ್ ಫೀಲ್ಡಲ್ಲಿ, ಮಾಡಲಿಂಗ್ ಫೀಲ್ಡ್ ಒಳಗೆ ಸುಮಾರು ಎಲ್ಲ ಕ್ಷೇತ್ರದೊಳಗೆ ಕೆಲಸ ಮಾಡಿ ಅನುಭವ ಮಾಡ್ಕೊಂಡು ಈಗ ನೆಮ್ಮದಿ ಜೀವನ ಮಾಡ್ಬೇಕು ಅಂತೇಳಿ ಕೃಷಿಗೆ ಬಂದು ಕೂತ್ಕೊಂಡಿವಿ ಅಷ್ಟೇ ಹೇಳ್ಬೋದು ನಾವು.
ಈ ಒಂದು ಏನು ಪರಿಸರ ಪ್ರೇಮ ಆಗ್ಬೋದು, ಕೃಷಿಯೇತಕ ಏನು ಕೆಲಸಗಳಾಗ್ಬೋದು ಸರ್, ಹೆಂಗೆ ನಿಮಗೆ ಮೊದಲಿಂದ ಇತ್ತ ಸರ್, ಈಗ ಬಂದಿದ್ದ?
ಹಾ, ಕೃಷಿ ಅಂತ ಅಂದ್ರೆ ಹೆಂಗ್ರಿ, ನಮ್ಮ ಭಾರತ ದೇಶ ಒಳಗ ನಾವು ಪ್ರಾಚೀನ ಕಾಲದಿಂದ ಬಂದೀವಿ ಅಂತ ನಮಗೆ ಬರುವಂತದ್ದು ಎರಡು ಪರಂಪರೆ, ಒಂದು ಕೃಷಿ ಪರಂಪರೆ, ಇನ್ನೊಂದು ಋಷಿ ಪರಂಪರೆ.
ಓಕೆ ಓಕೆ.
ಸೊ ಋಷಿ ಪರಂಪರೆ, ಕೃಷಿ ಪರಂಪರೆ ಯಾರಿಗೂ ಹೊಸದಲ್ಲ.
ಹ್ಞೂ
ಇನ್ನೊಂದು ನಮಗೆ ಯಾಕೆ ಹೊಸದಲ್ಲ ಅಂತ, ನಾವು ರೈತರ ಮಕ್ಕಳು, ನಮ್ಮ ತಂದೆ ತಾಯಿಯವರೆಲ್ಲ ಕೃಷಿ ಮಾಡ್ಕೊಂಡೆ ಬಂದವರು.
ಓಕೆ
ನಾವು ಶಿಕ್ಷಣ ಕೊಟ್ಟು ಮಕ್ಕಳು ಏನಾದ್ರು ಆಗ್ಲಿ ಅಂತ ಹೊರಗಡೆ ಓದಿಸಿ ಮಕ್ಕಳನ್ನ ಹೊರಗಡೆ ಇಟ್ಟು ಅಧಿಕಾರಿ ಮಾಡ್ಬೇಕು, ನೌಕರಿ ಮಾಡ್ಬೇಕು ಅಂತ ಮಾಡಿ ಮಕ್ಕಳು ಹೊರಗಡೆ ಇಡಾಕತ್ತಾರ. ಆದ್ರ ನಾವು ಹೊರಗಡೆಯಿಂದಾನೇ ಕೆಲಸ ಮಾಡಿ ಬೇರೆ ಬೇರೆ ಅನುಭವಗಳನ್ನ ತಗೊಂಡು ಮತ್ತೆ ತಾಯ್ನಾಡಿಗೆ ಬಂದು ಮತ್ತೆ ಕೃಷಿನ ಮಾಡ್ಬೇಕು ಅಂತ ನಾವು ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದ್ರ, ಕೃಷಿಗಿಂತ ನೆಮ್ಮದಿ ಜೀವನ ಮತ್ತೊಂದಿಲ್ಲ ಅಂತ ನಾ ಎದೆ ತಟ್ಕೊಂಡು ಹೇಳ್ತೀನಿ.
ಓಕೆ. ಸರ್, ಫಾರ್ಮ್ ಹೌಸ್ ಮಾಡಿದಾಗ ಸರ್ ಯಾರಾದರೂ ಮನೆಯಲ್ಲಿ ಏನಾದ್ರು ಇಂಥದ್ದು ಮಾಡೋದು ಬೇಡ ಅಂತ ಏನಾದರೂ ಬಂದಿತ್ತಾ ಸರ್?
ಇಲ್ಲ, ನನಗೆ ಬಹಳ ಅದೃಷ್ಟವಂತ, ನಾನು ಏನ್ ಮಾಡ್ತೀನಿ ನನ್ನ ಆಸಕ್ತಿ ಐತಲ್ಲ, ನಮ್ಮ ಮನ್ಯಾಗ ಯಾರು ಬೇಡ ಅಂತ ಹೇಳುದಿಲ್ಲ.
ಹಾಂ
ಫಸ್ಟ್ ಆಫ್ ಆಲ್ ನಾವು ಏನು ಕೆಟ್ಟದನ್ನ ಮಾಡಬಾರ್ದು. ಮಾಡಾಕತ್ತೀವಿ ಅಂತಂದ್ರೆ ಪರಿಸರ ಪ್ರೇಮದ ಬಗ್ಗೆ ಆಗಿರ್ಬೋದು, ಗಿಡಗಳನ್ನ ನೆಡೋದ್ರ ಬಗ್ಗೆ ಆಗಿರ್ಬೋದು, ಗಿಡಗಳನ್ನ ರಕ್ಷಣೆ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಬೇಡ ನಮ್ಮ ಹೊಲದೊಳಗೆ ಅರಿಶಿನ ಕಬ್ಬ ಮಾಡಂಗಿಲ್ಲ ತೋಟಗಾರಿಕೆ ಮಾಡ್ತೀವಿ ಅಂದಾಗ ಆಗಿರ್ಬೋದು, ಈ ತರದ ಖರ್ಚುಗಳನ್ನ ಮಾಡ್ಕೊಂಡು ನಮಗೆ ಇಲ್ಲ ಮಾಡ್ತೀವಿ ಅಂದಾಗ ಮನೆಯವರು ನೋಡ್ಕೊಡ್ರಪ್ಪ ನಿಮ್ ಶಕ್ತಿ ಎಷ್ಟೆಷ್ಟು ಅಷ್ಟು ಮಾಡ್ರಿ ಅಂತ ಹೇಳ್ತಾರೆ, ಸಹಕಾರ ಮಾಡ್ತಾರ, ಸಪೋರ್ಟ್ ಕೊಡ್ತಾರೆ.
ಹಾಂ
ಹೊರತಾಗಿ ನನಗೆ ನೀ ಇದು ಮಾಡಬೇಡ ಅಂತ ನಮ್ಮ ಮನೆಯವ್ರು ನನಗೆ ಯಾವಾಗೂ ಅಡ್ಡಿಪಡಿಸ್ಲಿಲ್ಲ. ಬಹಳ ಖುಷಿ ವಿಚಾರ.
ಸರ್, ಅನೇಕ ರೀತಿ ಇಲ್ಲೆಲ್ಲ ಗಿಡಗಳಿದಾವೆ.
ಹೌದು
ಆಮೇಲೆ ವಿಶೇಷವಾದಂಥ ಏನು ಬಳಕೆ ಆದಂಥ ವಸ್ತುಗಳನ್ನ ತಗೊಂಡು ಇದು ಮಾಡಿದ್ರು ಸರ್, ಹೇಗೆ ಅನ್ಸುತ್ತೆ ಈ ಜನ ಎಲ್ಲ ಬಂದು ನೋಡಿದಾಗ ಅವ್ರ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ ಸರ್, ಅವಾಗ ಏನು ಅನ್ಸುತ್ತೆ?
ಹೌದು ಹೌದು. ಬಹಳ ಅಂದ್ರೆ ಬಹಳ ಅಂದ್ರೆ ಬಹಳ ಒಳ್ಳೆ ರೆಸ್ಪಾಂಡ್ ಅದ ರೀ. ಇಷ್ಟು ಖುಷಿ ಆಗ್ತದಲ್ಲ, ಜನ ಬಂದು 1 ಅವರ್ ಕೂತ್ಕೊಂಡು ಸಾರ್ಥಕವಾಗಿ ಕೂತ್ ಹೋಗ್ತಾರಲ್ಲ ಇಲ್ಲಿ ಬಂದು ಬಹಳ ಖುಷಿ ಆಗ್ತದಪ್ಪ, ನೆಮ್ಮದಿ ಸಿಗ್ತದಪ್ಪ ಇಲ್ಲಿ ಬಂದು ಹೋದ್ರ ಅಂತ ಹೇಳಿ. ಆಮೇಲೆ ಮಕ್ಳಿಗೆ ಓದ್ಲಿಕ್ಕೆ ಅಂತ ಹೇಳಿ ಕಾಂಪಿಟೇಟಿವ್ ಸ್ಪರ್ಧಾತ್ಮಕ ಪ್ರಿಪ್ರೇಷನ್ ಮಾಡ್ಕೊಂತಿರ್ತಾರಲ್ಲ ಪರೀಕ್ಷೆಗಳಿಗೆ, ಅವ್ರು ಓದ್ಲಿಕ್ಕೆ ಅಂತ ಹೇಳಿ ಸುಮಾರು 1.5 ಲಕ್ಷ ಒಳಗೆ ಖರ್ಚು ಮಾಡಿ ಲೈಬ್ರರಿಯನ್ನ, ಗ್ರಂಥಾಲಯವನ್ನ ಮಾಡಿವಿ. ಇದು ನಮ್ಮ ಅರಬಾವಿ ಫೌಂಡೇಶನ್ ಒಳಗೆ ನಾವು ದುಡಿತಿರ್ತಕ್ಕಂಥ ದುಡಿಮೆ ಒಳಗೆ ಒಂದು 10%ನ್ನ ಸಂಸ್ಥೆ ಬಳಸಲಿ, ಸಂಸ್ಥೆಯ ಹೆಸರಿಂದ ಕೆಲಸ ಆಗ್ಲಿ ಅಂತೇಳಿ ನಾವು ಮಾಡಾಕತ್ತೀವ್ರಿ ಇಲ್ಲಿ. ಈ ಸಂಸ್ಥೆ ನಮ್ಮ ತಂದೆಯವ್ರ ಹೆಸರಿಂದ ಶುರು ಮಾಡಿವಿ. ನಮ್ಮ ತಂದೆಯವ್ರು ತೀರ್ ಹೋದ್ಮೇಲೆ ಅವ್ರ ನೆನಪಿನ ಅರ್ಥಕವಾಗಿ ಶುರು ಮಾಡಿರ್ತಕ್ಕಂಥದ್ದು. ಅವ್ರ ಹೆಸರಿಂದ ಒಂದಷ್ಟು ಕೆಲಸಗಳಾಗ್ಲಿ ಅಂತೇಳಿ, ಇದು ಯಾರು ನೀವು ಮಾಡ್ರಿ ಅಂತ ನಮ್ಗೆ ಹೇಳಿ ಮಾಡಿಸಿದಿಲ್ಲ, ನಮ್ಮ ಆಸಕ್ತಿಯಿಂದ ಮಾಡಾಕತ್ತೀವಿ.
ಸರ್, ಈಗ ಏನಾಗತ್ತಂದ್ರೆ ಕೃಷಿ ಐತಿಕ ಅಂದ್ರೆ ಕೃಷಿಗೆ ಎಲ್ಲಾ ಕಡೆ ನೀವು ಜಾಗ ಬಿಟ್ಕೊತ ಬಂದಿದ್ದೀರಿ.
ಕರೆಕ್ಟ್.
ಆ ಕಡೆ ತೋಟ ಆಗ್ಬೋದು, ಜೊತೆಗೆ ಇಲ್ಲೆಲ್ಲ ದೇವಸ್ಥಾನ ತರ ಮಾಡಿದ್ರೆ, ಇಲ್ಲ ಸರಸ್ವತಿ ಮೂರ್ತಿಯನ್ನ ಕೊಟ್ಟಿದ್ದೀರಿ, ಜೊತೆಗೆ ಇಲ್ಲೆಲ್ಲ ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂತ ಓಪನ್ ಆಗಿ ಇಲ್ಲಿ ಫ್ಯಾನ್ ಹಾಕಿಲ್ಲ ಸರ್, ಅದು ವಿಶೇಷ.
ಹೌದು ಹೌದು, ಅದೇ ಫ್ಯಾನ್ ಅವಶ್ಯಕತೆ ಬಿದ್ರೆ ನಾವು ಫ್ಯಾನ್ ಹಾಕ್ಬೇಕಲ್ರಿ.
ಹೌದೌದು, ನಾವು ಈಗ 1 ಅವರ್ ಆಯ್ತು ಸರ್, 1 ಗಂಟೆ ಆಯ್ತು.
ಹಾ, ಹೌದು ಹೌದು
ಇಲ್ಲಿ ಒಂದೇದ್ದು ನೈಸರ್ಗಿಕವಾಗಿ ಗಾಳಿ, ಜೊತೆಗೆಲ್ಲ ಇಲ್ಲಿ ಪರಿಶುದ್ಧವಾದ ಆಮ್ಲಜನಕ ಸಿಗ್ತಾ ಇದೆ, ಜೊತೆಗೆ ತಂಪಾದ ವಾತಾವರಣ ಇದೆ ಸರ್.
ಹೌದು ಹೌದು
ಸರ್, ಈಗ ನಮ್ಮನ್ನ ಬಿಟ್ಟು ಬೇರೆ ಜಿಲ್ಲೆಯಿಂದ ಯಾರಾದ್ರೂ ಇಲ್ಲಿ ಬಂದು ತಮ್ಮ ಅನಿಸಿಕೆಯನ್ನ ಕೊಟ್ಟಿದ್ದಾರೆ ಸರ್?
ಹೌದು ಹೌದು ಹೌದು. ಬಹಳ ಜನ ಬೇರೆ ಬೇರೆಯವರು ಕೂಡ ಬಂದು ಇಂಟರ್ವ್ಯೂ ಮಾಡಕ್ ಬಂದಿದ್ರು. ಬೇರೆ ಜನ ಅಧಿಕಾರಿಗಳು, ಬಹಳ ಉನ್ನತ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಹೋಗ್ತಾರ. ಬೇರೆ ಬೇರೆ ರಾಜಕೀಯವ್ರು ಇರ್ಬೋದು, ಇವ್ ದೊಡ್ಡವರು ಬಂದು ಹೋಗ್ತಾರ ಅನ್ನೋಕ್ಕಿಂತ ಬಹಳಷ್ಟು ಜನ ಕಿರಿಯರಲ್ಲಿ ಕಿರಿಯರು, ಶ್ರೀ ಸಾಮಾನ್ಯರ ಜನ ಬಹಳ ಜನ ಬಂದಿಲ್ಲ ನಮ್ಮಲ್ಲಿ ಬಂದು ಕೂತ್ ಹೋಗ್ತಾರ, ಟೈಮ್ ಕಳೆದು ಹೋಗ್ತಾರ, ಪುಸ್ತಕಗಳನ್ನು ಓದ್ತಾರ. ಬಂದು ಪುಸ್ತಕಗಳನ್ನ ಖಾಲಿ ಕೂತಾಗ ಓದಬಹುದು, ಸುಮ್ಮನೆ ಯಾಕ್ಯಾಕೋ ಟೈಮ್ ಪಾಸ್ ಮಾಡ್ತೀರಿ, ಪುಸ್ತಕವನ್ನ ಓದ್ರಿ, ಇಲ್ಲಿ ಬಂದು ಕೂತ್ರಿ ಅಂತ ಹೇಳಿ ನಾವು ಶುರು ಮಾಡಿವಿ. ಅದು ಖುಷಿ ವಿಚಾರ ನಮ್ಗೆ. ಶಾರದಾ ದೇವಸ್ಥಾನ ನೋಡಿದ್ರಿ ತಾವು, ದೇವಸ್ಥಾನ ಮಾಡಿ ಇಷ್ಟೆಲ್ಲ ಜಾಗ ವೇಸ್ಟ್ ಮಾಡಿ ನಮ್ಗೇನ್ ಅಲ್ಲಿಂದ ನಾ ಅಲ್ಲಿ ಒಂದು ಕಾಣಿಕೆ ಡಬ್ಬಿನೂ ಕೂಡ ಇಟ್ಟಿಲ್ಲ, ಯಾರು 1 ರೂಪಾಯಿ ಹಾಕೋ ಅವಶ್ಯಕತೆ ಇಲ್ಲ.
ಹೌದು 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 ಹೌದು.
ನಾನು ಅವ್ರಿಗೆ ಅಲ್ಲಿ ಹಾಕಿದ್ದೆ, ಅಲ್ಲಿ ಬರ್ದೀನಿ ನಾನು, ನಿಮ್ಗೆ ಏನಾದ್ರು ಕಾಣಿಕೆ ಕೊಡ್ಬೇಕು ಅಂತಿತ್ತಂದ್ರ ನಿಮ್ಗೆ ತಿಳಿದಿದ್ದ ಒಂದು ಪುಸ್ತಕ ಇಟ್ಟೋಗ್ರಿ, ಅದೇ ಪುಸ್ತಕ ನಮ್ಮ ಮತ್ತೊಂದು ವಿದ್ಯಾರ್ಥಿ ಓದ್ತಾನೆ, ಅದಕ್ಕಿಂತ ಕಾಣಿಕೆ ಬೇಡ.
ಓಕೆ
ಸೊ ನಾವು ಅದನ್ನ ದೇವಸ್ಥಾನ ಮಾಡಿ ಮಕ್ಕಳಿಗೊಂದು ದೈವಿ ಭಾವ ತುಂಬಿ ಅಲ್ಲಿ ದಿನ ಒಂದು 20-30 ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತೀವಿ ನಾವು ಉಚಿತವಾಗಿ. ಅದು ನಮಗೆ ಖುಷಿ ಕೊಡ್ತಕ್ಕಂಥ ವಿಚಾರ, ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಕ್ಕಂಥ ವಿಚಾರ.
ಸರ್, ಈಗ ನೀವು ಪ್ರೌಢ ಶಿಕ್ಷಣ ಆಯಿತು, ಮತ್ತೆ ಕಾಲೇಜ್ ಆಯಿತು, ಜೊತೆಗೆ ಬೆಂಗಳೂರು ಜೀವನ ಕಳೆದು ವಾಪಸ್ ಬಂದಿದ್ದೀರಿ ಇವಾಗ.
ಹೌದು ಹೌದು,
ಸೊ ಏನಂದ್ರೆ ಯುವ ಜನತೆಗೆ ಸರ್ ಇವಾಗ ಏನಂದ್ರೆ ಹೊಲಕ್ಕೆ ಹೋಗೋದು ಬೇಡ, ಅವ್ರ ಹುಡುಗರ ಕಡೆ ಇರ್ತೈತಿ, ನಾವು ಹೊಲದಾಗ ರೈತ ಆಗ್ಬೇಕು, ಒಂದು ವಿಶೇಷವಾದಂಥ ಏನದು ಕೃಷಿಯನ್ನ ಮಾಡಬೇಕು, ಹೊಸದು ಹೊಸದನ್ನ ನಾವು ಏನಾದ್ರು ಬೆಳಿಬೇಕು, ಅದರಿಂದ ಲಾಭ ಜಾಸ್ತಿ ಮಾಡ್ಬೇಕಾದ್ರೆ ನಾ ಅಪ್ಪ 1 ಲಕ್ಷ ರೂಪಾಯಿ ದುಡಿತಾನಪ್ಪ, ಈಗ 1 ಲಕ್ಷ 1 ಎಕರೆ ಒಳಗೆ ದುಡಿತಾನ, ನಾನು ಹೊಸದೊಂದು ಕೃಷಿ ಅದಕ್ಕೆ ಏನಾದ್ರು ಒಂದು ಪ್ಲಾನ್ ಹಾಕಿ ತಿಂಗಳ 5ರಿಂದ 6 ಲಕ್ಷ ರೂಪಾಯಿ ನಾ ಮಾಡ್ಬೇಕು ಅನ್ನುವಂಥ ವ್ಯಕ್ತಿಗೆ ಏನಾಗ್ಬಿಟ್ಟೈತಪ್ಪ ಅಂದ್ರೆ ಈಗ ಹೊಲ ಅಂದ್ರೆ ಬೇಡ, ನಮ್ಮ ಮಕ್ಳಿಗೆ ಹೊಲ ಹಚ್ಚೋದು ಬೇಡ, ಬೆಂಗಳೂರಿಗೆ ಓದಾಕ ಕೊಡೋನು, ಇದು ಹೊಲ ಮಾರಿ ನಾವು ಅದನ್ನ ಫೀಸ್ ಕಟ್ಟುನು, ನೌಕರಿ ಕಳ್ಸೋನು ಅನ್ನೋಂಥ ಒಂದು ತಲೆಯಾಗ ಬಂದ್ಬಿಟ್ಟೈತೆ ಸರ್.
ಹಾ, ಕರೆಕ್ಟ್, ಕರೆಕ್ಟ್, ಹೌದು, ಕರೆಕ್ಟ್.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಮೊದಲನೇದಾಗಿ ನಾವು ನಮ್ಮ ತಂದೆ ತಾಯಿ ಆಗಿರ್ಬೋದು, ಕೃಷಿ ಅಂತ ಈ ರೈತ ಜನಾಂಗ ಏನೈತಲ್ಲ, ಕೃಷಿ ಅಂತಕ್ಕಂಥದ್ದು ಅಭಿಮಾನ ಅಂತಕ್ಕಂಥದ್ದು ಕಳ್ಕೊಳ್ಬಿಡಾಕತ್ತೀವಿ ನಾವು. ಆ ಅಭಿಮಾನ ಯಾವಾಗ ಕಳ್ಕೊಳಕತ್ತೀವಲ್ಲ ಅವಾಗ ನಮ್ಮ ಮಕ್ಕಳನ್ನ ದುಡಾಕತ್ತೀವಿ ಹೊರಗೆ.
ಹೌದು
ಇದು ನಾನು ಬೇರೆಯವ್ರದ್ದು ಮಾತಾಡಕತ್ತಿಲ್ಲ, ನಮ್ಮ ಮನೇದ್ ಹಿಡ್ಕೊಂಡು ಮಾತಾಡಕತ್ತೀನಿ ನಾನು. ಯಾಕಂತಂದ್ರ ಹೊರಗಿನ ಜಗತ್ತಿನೊಳಗೆ ನಮ್ಮನ್ನ ಯಾವ್ದ್ರ ಮ್ಯಾಗ ನೋಡಕತ್ತಾರ ಅಂದ್ರೆ, ನೀ ಎಂತ ಬಟ್ಟೆ ಹಾಕಕತ್ತಿದಿ, ನೀ ಕೈಯಾಗ ಎಂತ ಮೊಬೈಲ್ ಇಟ್ಕೊಂಡದಿ, ನಿನ್ನ ನೌಕರಿ ಏನೈತಿ, ಎಂತ ಕಾರ್ ತಗೊಂಡದಿ, ಎಂತ ಮನಿ ಅನ್ನೋದ್ರ ಮ್ಯಾಗ ನಮ್ಮನ್ನ ಅಳ್ಯಾಕತ್ತಾರ. ಹೊರತಾಗಿ ನೀನ್ ನೆಮ್ಮದಿಯ ಜೀವನ ಬದುಕಾತಿಯನಪ್ಪ, ನೀ ಖುಷಿ ಅದಿಯನಪ್ಪ, ನಿನಗೇನ್ ಒಳಗ ಕೊರತೆಗಳನ್ನ ಅದಾವನಪ್ಪ, ಅದ್ರ ಮ್ಯಾಗ ನಿನ್ನ ಶ್ರೀಮಂತಿಕೆ ಹೇಳಾಕತ್ತಿಲ್ಲ. ಆ ಕಾರಣಕ್ಕೆ ನನ್ನ ತಂದೆ ತಾಯಿಗಳಿಗೆ ಮತ್ತು ಓದುವಂತ ವಿದ್ಯಾರ್ಥಿಗಳಿಗೆ, ಇನ್ನು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ನಂದು ಅನಿಸಿಕೆ ಹೇಳಬಲ್ಲೆ. ನಾನು ನಿಮಗೆ ಮಾರ್ಗದರ್ಶನ ಕೊಡ್ಲಿಕ್ಕಂತೂ ಆಗ್ಲಿಕ್ಕಿಲ್ಲ. ನಂದು ಅನಿಸಿಕೆ ಏನಂತಂದ್ರೆ, ತಂದೆ ತಾಯಿಗಾದ್ರೂ ಹೇಳ್ತೀನಿ, ಮಕ್ಕಳಿಗಾದ್ರೂ ಹೇಳ್ತೀನಿ, ನಾವು ತಿಂತಕ್ಕಂಥದ್ದನ್ನ ನಾವೇ ಬೆಳ್ಕೊಂಡು ಹೊಟ್ಟೆಗೆ ಆಗುವಷ್ಟು ಬೆಳ್ಕೊಂಡು ಇನ್ನು ಮಿಕ್ಕಿದ್ದನ್ನ ಮಾರ್ಕೊಂಡು ನಿನ್ನ ಜೀವನ ನಡೆಯುವಷ್ಟು ಆತ್ಮತೃಪ್ತಿ ಸಿಗುವಷ್ಟು ನೀನು ಗಳಿಕೆ ಮಾಡ್ಕೊಂಡು ಬದುಕ್ತಿದ್ಯ ಅಂದ್ರೆ ನಿನ್ನಷ್ಟು ಶ್ರೀಮಂತ ಯಾರು ಇಲ್ಲ ಅಂತ ನಾನು ಹೇಳ್ತೀನಿ. ನೀನು ಕೋಟಿ ದುಡಿದು ನಿನಗೆ ರಾತ್ರಿ ನಿದ್ದೆ ಹತ್ತಲಿಲ್ಲ ಅಂದ್ರೆ, ಕೋಟಿ ದುಡಿದು ನೀನು ವಿಷ ತಿಂತಿದ್ದಿ ಅಂತಂದ್ರೆ, ನೀನು ಕೋಟಿ ದುಡಿದು ನಿನ್ನ ತಿನ್ಲಿಕ್ಕೆ ನೀನು ಮಾರ್ಕೆಟ್ ಹೋಗಿ ತಗೊಂಡ್ ಬಂದಿ ಅಂತಂದ್ರೆ ನಿನ್ನ ಕೋಟಿ ತಗೊಂಡು ಏನ್ ಮಾಡ್ಬೇಕು? ಸೊ ನಾವ್ ಈ ಮಟ್ಟಕ್ಕೆ ಈ ಪ್ರಬುದ್ಧತೆಗೆ ಬಂದ್ಬಿಟ್ಟಿವಿ. ಆತ್ಮತೃಪ್ತಿ ಸಿಗ್ತಿತ್ತು ಅಷ್ಟು ನೀ ಗಳಿಸ್ತಿದ್ದಿ ಅಂತಂದ್ರ ಮೋರ್ ದನ್ ಇನಫ್, ನಿನ್ನ ಬದುಕಿಗೆ ನೀನು ಶ್ರೀಮಂತ ಅಂತ ನನಗನ್ಸ್ತದೆ.
ಸರ್, ಏನಂದ್ರೆ ಇವಾಗ ನಾವು ಏನು ತೋಟಗಳನ್ನ ಈಗ ಸೈಟ್ ಆಗಿ ಕನ್ವರ್ಟ್ ಮಾಡ್ತಾ ಇದೀವಿ ಸರ್.
ಕರೆಕ್ಟ್.
ಸೈಟ್ ಕನ್ವರ್ಟ್ ಮಾಡೋದು ತಪ್ಪಲ್ಲ ಸರ್ ಈಗ. ಯಾಕಂದ್ರೆ ಈಗ ಎಲ್ಲರಿಗೂ ಮನೆ ಬೇಕು, ಎಲ್ಲರಿಗೂ.
ಹೌದು, ಬರ್ತಕ್ಕಂಥ ದಿನ ಪಾಪ್ಯುಲೇಷನ್.
ಯಾಕಂದ್ರೆ ದೊಡ್ಡ ಪಾಪ್ಯುಲೇಷನ್ ಜನಸಂಖ್ಯೆ ಜಾಸ್ತಿ ಆಗ್ತಿದೆ. ಬಟ್ ತಿನ್ನೋ ಅನ್ನ 3 ಹೊತ್ತು ಬಿಟ್ಟು 2 ಹೊತ್ತ ಮಾಡತ್ತಿಲ್ಲ ಸರ್ ಈಗ. ಇದ್ರ ಬಗ್ಗೆ ಸರ್ ಹೇಳೋದಾದ್ರೆ.
ಈಗ ನಾವು ಮುಂಚೆ 3 ತಿಂಗಳಿಗೆ ಒಂದ್ಸರ್ತಿ ಗೊಂಜಾಳ, 6 ತಿಂಗಳಿಗೆ 9 ತಿಂಗಳಿಗೆ ಡಕ್ಕನ್ ಗೊಂಜಾಳ ಅಂತ ಬರ್ತಿದ್ವು. ಈ 3 ತಿಂಗಳಿಗೆ 2 ತಿಂಗಳಿಗೆ ಪ್ರೊಡಕ್ಷನ್ ಶುರು ಮಾಡ್ಬಿಟ್ಟಿವ್ರು ನಾವು.
ಓಕೆ.
ಹೌದಾ? ತಿಂತಕ್ಕಂಥ ಮಾಂಸಾಹಾರ ಅವಾಗ 6 ತಿಂಗಳು 9 ತಿಂಗಳು ನಮ್ಮಲ್ಲಿ ಜವಾರಿ ಕೋಳಿಗಳು ಅದಾವ, ನಿಮ್ಗೆ ತೋರಿಸ್ತೀನಿ. ಈಗ 1.5 ತಿಂಗಳೊಳಗೆ ನಿಮ್ಗೆ ಮಾಂಸ ನಿಮ್ ತಟ್ಟೆ ಒಳಗೆ ಇರ್ತದೆ. ಈ ತರದ ನಾವು ಹೇಳ್ಕೊಂಡು ಹೋದ್ವಿ ಅಂತಂದ್ರೆ ಎಲ್ಲ ತ್ವರಿತಗತಿ ಒಳಗೆ ಅರ್ಜೆಂಟ್ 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 ಅರ್ಜೆಂಟ್. ಯಾಕಂತಂದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಯ್ತು. ನೀವು ರಾಸಾಯನಿಕ ಕೊಡಬೇಡ್ರಿ ಅಂತ ನಾವು ಹೇಳಿದ್ವಿ ಅಂತ, ರಾಸಾಯನಿಕ ಕೊಡ್ಲಿಕ್ಕಂದ್ರೆ ಪ್ರೊಡಕ್ಷನ್ ಆದ್ರೂ ಹೆಂಗ ಆಗ್ಬೇಕು?
ಹಾ,
ಸೊ ನಾನು ಹೇಳೋದಂದ್ರೆ ಆತ್ಮತೃಪ್ತಿ ಜೊತೆಗೆ ನಿಮಗೆ ಆತ್ಮಾಭಿಮಾನ, ಆತ್ಮ ಸ್ವಾಭಿಮಾನ ಇರ್ಲಿ.
ಹೌದು
ಬೇರೆದವ್ರು ತಿನ್ನಾಕತ್ತಿಲ್ಲಪ್ಪ, ನಾನು ಬೆಳೆದವ್ರಿಗೆ ಏನಾರು ಕೊಡ್ತೇನೆ, ನಾನ್ ತಿನ್ನುವಂಥದ್ದಾದ್ರೂ ನಾನು ಶುದ್ಧವಾಗಿ ಬೆಳ್ಕೊಂಡು ತಿಂತಿದ್ದೀನ ಅಂತ ಪ್ರಶ್ನೆ ನೀನ್ ಮಾಡ್ಕೊ.
ಹೌದು ಹೌದು.
ಸೊ ಕೃಷಿ ಮೇಲೆ ಅವಾಗಾರು ನಿನಗೆ ಅಭಿಮಾನ ಬರ್ತದೆ, ನೀನ್ ತಿನ್ನಾಕತ್ತಿ ಪರಿಶುದ್ಧವಾಗಿ ನಾ ಅದೀನಿ, ನಾನೇ ಬದುಕಿರ್ಲಿಲ್ಲ ಅಂತಂದ್ರೆ ಉತ್ತಮವಾದ ಬದುಕು ಕಟ್ಕೊಂಡು ಏನ್ ಮಾಡ್ಬೇಕು? ಸೊ ನಾನು ಬದುಕಬೇಕು ಅಂದ್ರೆ ಉತ್ತಮವಾದಂಥ ಆಹಾರ, ಉತ್ತಮವಾದಂಥ ಪರಿಸರ, ಉತ್ತಮವಾದಂಥ ಗೆಳೆತನ, ಉತ್ತಮವಾದಂಥ ಕುಟುಂಬ ಬಹಳ ಅಂದ್ರೆ ಬಹಳ ಅವಶ್ಯಕತೆ ಅಂತ ನನಗನ್ಸ್ತದೆ.
ಸರ್, ಈಗ ಇಲ್ಲಿದೆಲ್ಲ ನಾವು ನೋಡ್ತೀವಿ ಕೃಷಿ. ಕೆಲವೊಬ್ರು ಕೀಳರಿಮೆ ಇಟ್ಬಿಟ್ಟತೆ, ಏನಂದ್ರೆ ಇಷ್ಟ ಚೊಕ್ಕ ಅರ 20 ಗುಂಟೆ ಜಾಗದಾಗ ನಾ ಏನ್ ಮಾಡಬಲ್ಲೆ, ಅದನ್ನ ಕೊಟ್ಬಿಡುನು ಅನ್ನುವಂಥವ್ರು ಸರ ನಿಜ ಜೀವನದಲ್ಲಿ ವರ್ಷಕ್ಕೆ ಇಂತಿಷ್ಟು ಲಕ್ಷಗಳನ್ನ ಆದಾಯ ಮಾಡುವಂತ ಒಂದು ಇದೆ ಸರ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. Correct correct. ನೀವು ಕೇಳೋಕಂತ ಪ್ರಶ್ನೆ ಬಹಳ ವ್ಯಾಲಿಡ್ ಆಗಿರ್ತಕ್ಕಂಥ, ಬಹಳ ಯುವಕರಿಗೆ ಹೇಳ್ತೀನಿ, ಯುವಕರು ನನ್ನ ಫ್ರೆಂಡ್ಸ್ಗೆ, ಇಲ್ಲ ಕೃಷಿ ಒಳಗೆ ಹಿಂಗೈತಿ, ಹಿಂಗ್ ಮಾಡೋನು, ನೀನ್ ಅಲ್ಲಿ ಯಾಕೆ ಸಫರ್ ಆಗತಿ, ಬಾ ನಾವು ಮತ್ತೇನ್ರ ಮಾಡೋಣ, ನಾನು ಹೇಳ್ತೇನೆ ಅಂತ. ಇಲ್ಲ ನಮ್ದು ಸ್ವಲ್ಪ ಹೊಲ ಐತಿ, ಏನ್ ಮಾಡೋದಲ್ ಬಂದ, ಇಲ್ಲ ನಮ್ದು ಇಷ್ಟ ಹೊಲ ಐತಿ, ಇಷ್ಟ ಜಾಗ ಐತಿ, ಏನ್ ಮಾಡೋದು ಬಂದ, ಇಷ್ಟ ಹೊಲ ಐತಿ ಅಂತ ಹೇಳೋರ್ಗೆ ನಾನು ಹೇಳ್ತೀನಿ, ನನಗಿಂತ ಜಾಸ್ತಿ ಹೊಲ ಇದ್ದವ್ರು ಅಷ್ಟ ಐತಿ ಅಂತ ಹೇಳಕತ್ತಾರ.
ಹಾ ಹಾ
ನಾನು ಅವ್ರಿಗಿಂತ ಕಡಿಮೆ ಇಟ್ಟಿರೋರು ನಮಗೂ ಇಷ್ಟ ಐತಿ ಅಂತ ಇದ್ವಿ ಅಂತ ನಾನು ಇದನ್ನ ಮಾಡಕ್ ಸಾಧ್ಯ ಆಗ್ತಿರ್ಲಿಲ್ಲ.
ಎಲ್ಲಾರು ಬೇರೆಯವ್ರನ್ನ ನೋಡಿ ಕೃಷಿ ಮಾಡತಾಕತ್ತಾರ. ಇಲ್ಲ, ನೀನ್ ಏನ್ ಶಿಕ್ಷಣ ತಗೊಳಕತ್ತಿಯಲ್ಲ ಅದನ್ನ ಕೃಷಿ ಒಳಗೆ ಇನ್ವಾಲ್ವ್ ಮಾಡು. ನೀನ್ ಬೇರೆ ಯಾವ್ಯಾವ ಕೆಲಸ ಒಳಗೆ ಆಸಕ್ತಿ ತೋರ್ಸಕತ್ತಿಯಲ್ಲ ಅದನ್ನ ಕೃಷಿ ಒಳಗೆ ತೋರ್ಸು. 1.5 ಎಕರ್ ಒಳಗ, 1 ಎಕರ್ ಒಳಗ, ಅರ್ಧ ಎಕರ್ ಒಳಗ, 20 ಗುಂಟೆ ಒಳಗನ ಲಕ್ಷಗಟ್ಲೆ ನೀನ್ ದುಡಿಯುವಂತಕ್ಕಂಥದ್ದು ಯೋಚನೆಗಳದಾವ, ಯೋಜನೆಗಳದಾವ. ನೀನ್ ಅದನ್ನ ಮಾಡ್ಬೇಕಷ್ಟೇ. ಇದನ್ನ ನಾವ್ ಹೇಳ್ತೀವಿ. ಬಹಳಷ್ಟು ಯುವಕರಿಗೆ ನಾ ಇದನ್ನ ಹೇಳಾಕತ್ತೀನಿ, ನಗ್ತಾರ.
ಹೌದು.
ಅಲ್ಲ, ನಕ್ರುನು ನಾನ್ ಬೇರೆಯವ್ರು ನನಗ್ ಮುಂಚೆ ಹೇಳ್ಬೇಕಾರೆ ನಾನ್ ನಕ್ಕಿದ್ದೆ. ಅದಕ್ಕೆ ನಂಗೆ ಈಗ ಗೊತ್ತಾಗ್ತದೆ, ಈಗ ನಗಾಕತ್ತಾರ. ಯಾವಾಗ ಅವ್ರಿಗೆ ಆ ಪ್ರಬುದ್ಧತೆ ಬರ್ತದಲ್ಲ, ಅಲ್ಟಿಮೇಟ್ ಆಗಿ ಕೃಷಿನ ನಮ್ಮನ್ನ ಆಳಾಕತ್ತದ, ನಾವು ಕೃಷಿಯಿಂದನ ಬದುಕಾಕತ್ತೀವಿ ಅಂತ ಯಾವಾಗ ಗೊತ್ತಾಗ್ತದಲ್ಲ, ಅವಾಗ ಆ ಯುವಜನ, ಇವಾಗ ಈಗಿನ ಯುವ ಜನತೆಗೆ ಸಿಟಿ ಮನರಂಜನೆ, ವ್ಯಾಮೋಹ ಅವೆಲ್ಲ ಬಹಳ ತಟ್ಕೊಂಡ್ಬಿಟ್ಟವ್ರು. ಬೇರೆಯವ್ರು ಕಂಪ್ಲೇಂಟ್ ಮಾಡೋದಲ್ಲ, ನಮಗ ತಟ್ಕೊಂಡಿದ್ದು.
ಹೌದು.
ಸೊ ಯಾವಾಗ ಪ್ರಬುದ್ಧತೆ ಬರ್ತದಲ್ಲ, ಪರಿಸರದ ಬಗ್ಗೆ ಕಾಳಜಿ ಬರಾಕತ್ತದ, ಆಮೇಲೆ ಕೃಷಿ ಬಗ್ಗೆ ಬರಾಕತ್ತದ, ಸ್ವಂತ ಕುಟುಂಬದ ಬಗ್ಗೆ ಬರಾಕತ್ತದ, ನಾವು ಖರೆ ಖರೆ ನಮ್ ಸಂಬಂಧ ಮಾಡ್ಕೊಳತ್ತೀವ, ನಮ್ಮ ಮೋಜು ಮಸ್ತಿ ಸಂಬಂಧ ಮಾಡ್ಕೊಳಕತ್ತೀವಿ ಅಂತದನ್ನ ನಮ್ಗೆ ಅರ್ಥ ಆದಾಗ ಕೃಷಿ ಅಂತಕ್ಕಂಥದ್ದು ಎಲ್ಲಕ್ಕಿಂತ ಅದ್ಭುತವಾದಂತ ನಮ್ಗೆ ಅರ್ಥ ಆಗ್ತದೆ.
ಹೌದು ಸರ್, ಈಗ ಇತ್ತೀಚೆಗೆ ಕೊರೋನಾ ಅಂತ ದೊಡ್ಡ ಮಹಾಮಾರಿ ಬಂದಿತ್ತು ಸರ್.
ಕರೆಕ್ಟ್.
ಸರ್ ಎಲ್ಲರೂ ಅಂಜಿದ್ರು ಸರ್, ರೈತರು ಅಂಜಲಿಲ್ಲ ಸರ್. ಯಾಕೆ ಸರ್?
ಅಂಜಲಿಲ್ಲ. ಯಾಕೆ ರೈತ ಅಂಜಬೇಕ್ರಿ? ರೈತ ಡಿಪೆಂಡೇ ಇಲ್ಲ, ಯಾವ್ದು ಶಟ್ ಡೌನ್ ಆಗ್ತದಂತಿಲ್ಲ ರೈತನಿಗೆ, ಅಥವಾ ಯಾವ್ದೋ ಗೌರ್ಮೆಂಟ್ ಅಥವಾ ಸರ್ವಿಸ್ ನಿಲ್ಲಿಸಿದ್ರು ಅಂತಿಲ್ಲ, ಅಥವಾ ಪ್ರೈವೇಟ್ ಕಂಪ್ನಿಯವ್ರು ಇವತ್ತು ಬಂದ್ ಮಾಡಿದ್ರು ಅಂತಿಲ್ಲ.
ಹೌದು.
ರೈತ ಎಲ್ಲೂ ಹೋಗ್ಬೇಕಂತಿಲ್ಲ, ಜನದಟ್ಟಣೆ ಒಳಗೆ ಹೋಗ್ಬೇಕಂತಿಲ್ಲ. ಬಂದ್ ಮಾಡಿದ್ರ ಮಾಡ್ಕೊಂಡು ನಿಮ್ ನಿಮ್ಮ ಮನೆಗೆ ನೀವು ಬಂದ್ ಮಾಡ್ಕೊಂಡು ಹೋಗ್ರಪ್ಪ. ನಾನ್ ನನ್ನ ಹೊಲಕ್ಕೆ ಹೋಗ್ತೀನಿ, ದುಡಿತೀನಿ, ಕಾಳು ತಗೊಂಬಂದ್ ನಾ ತಿಂತೀನಿ. ಮಾರಕ್ ಹೋಗ್ಲಿಕ್ಕಂತಂದ್ರೂ ಬೇಡ, ವರ್ಷ ಇಡೀ ಅದನ್ನ ಬೆಳ್ಕೊಂಡ್ ತಿಂತೀನಿ.
ಹೌದು.
ಹೊಟ್ಟೆ ತುಂಬಿದ್ರೆ ಸಾಕಲ್ಲ, ಮನಿಗೆ ನೆರಳಿಗೆ ಸೂರ್ ಐತಿ, ಹೊಟ್ಟಿಗೆ ಅನ್ನ ಐತಿ, ಮನುಷ್ಯನಿಗೆ ಇನ್ನೇನ್ ಬೇಕು?
ಹ್ಮ್ ಹ್ಮ್. ಓಕೆ.
ನಾವು ಅತಿ ಹೆಚ್ಚು ಭೋಗಿಸಿ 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 ಮತ್ತೊಂದ್ ಬೇಕು, ಮತ್ತೊಂದ್ ಬೇಕು, ಮತ್ತೊಂದ್ ಬೇಕು ಅಂತ ಹೇಳಜಿ.
ಹ್ಮ್ ಹ್ಮ್.
ನಾನು ಅವಾಗ್ಲೇ ಹೇಳ್ದಂಗೆ ಆತ್ಮತೃಪ್ತಿ ಆಗುವಷ್ಟೇ ನಿನ್ನ ಗಳಿಕೆ ಇತ್ತು ಅಂದ್ರೆ ಅದ್ಭುತ. ಕೊರೋನಾ ಅಂತ ಮಹಾಮಾರಿಯನ್ನ ನಾವು ನೋಡಿದ ಮ್ಯಾಗಾದ್ರೂ ಬದಲಾಗ್ಲಿಲ್ಲ ಅಂತಂದ್ರೆ ಇನ್ಯಾವಾಗೂ ನಾವು ಬದಲಾಗಂಗಿಲ್ಲ. ಪರಿಸರ, ಕೊರೋನಾ ಅಂತ ಮಹಾಮಾರಿ ಬಂದಾಗ ನಾವು ಆಕ್ಸಿಜನ್ ಖರೀದಿ ಮಾಡಿ ಮೂಗಿಗೆ ಹಾಕೊಂಡಾಗ್ಲೂ ಕೂಡ ಗಿಡಗಳನ್ನ ಕಡಿಬಾರ್ದು ಅಂತ ನಿನಗೆ ಗೊತ್ತಾಗ್ಲಿಕ್ಕಂದ್ರೆ ನಿನಗೆ ಇನ್ಯಾವಾಗೂ ಗೊತ್ತಾಗಂಗಿಲ್ಲ. ಕೊರೋನಾ ಅಂತ ಮಹಾಮಾರಿ ಬಂದಾಗ್ಲೂ ಕೂಡ ಬೇರೆ ಬೇರೆ ನೌಕರಿ ಯಾವಾಗ ನಮ್ಗೆ ಶಾಶ್ವತ ಅಲ್ಲ, ಕೃಷಿನ ಶಾಶ್ವತ ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೂ ಕೂಡ ಇನ್ಯಾವಾಗೂ ಗೊತ್ತಾಗಂಗಿಲ್ಲ. ಸೊ ಇಂಥ ಮಹಾಮಾರಿಗಳು ಬಂದ್ ಹೋತು ಇನ್ಯಾವಾಗೂ ಬರಂಗಿಲ್ಲ ಅಂತಲ್ಲ, ಬರ್ತಾನೆ ಇರ್ತವೆ, ನೀವು ಬದುಕ್ತಾನೆ ಇರ್ಬೇಕು.
ಹೌದು. ಹೌದು.
ಆ ಕಾರಣಕ್ಕ ನಾನು ಮತ್ತೊಂದ್ಸರ್ತಿ ಎದೆ ತಟ್ಟಿ ಹೇಳ್ತೀನಿ, ಕೃಷಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಅತಿ ಅದ್ಭುತವಾದಂತ ಕೆಲಸ ಅಂತ ನಾನು ಹೇಳ್ತೀನಿ.
ಸರ್, ಈ ಮಧ್ಯದಲ್ಲಿ ತೋಟಕ್ಕೊಂಚೂರು ಭೇಟಿ ಕೊಟ್ಟು ಬರೋದು ಸರ್.
ಖಂಡಿತ ಖಂಡಿತ ಬರ್ರಿ.
ಸರ್, ಈ ನಿಮ್ಮ ಒಂದು ತೋಟದಲ್ಲಿ ಯಾವೆಲ್ಲ ಬೆಳೆಗಳು ಆರಂಭ ಮಾಡಿದ್ದಾರೆ?
ನಾವು ಇದನ್ನ ಪರಿಪೂರ್ಣವಾಗಿ ತೋಟಗಾರಿಕೆ ಮಾಡಿವ್ರಿ ನಾವು.
ಹೌದು ಸರ್.
ಇಲ್ಲಿ ನಾವು ಯಾವ ಕಬ್ಬು, ಅರಿಶಿನ ಆ ಥರದ್ದು ಯಾವ ಬೆಳೆಗಳನ್ನ ಬೆಳೆದಿಲ್ಲ. ನಾವು ಪಾಮ್ ಅಂತ ತಾಳೆ ಬೆಳೆ ಹಚ್ಚಿವ್ರಿ.
ಹೌದು ರೀ.
ಸುಮಾರು 1.5 ಎಕರೆ ಒಳಗ 96 ಗಿಡಗಳನ್ನ ನಾವಿಲ್ಲಿ ನೆಟ್ಟಿವಿ. ಅದ್ರ ಮಧ್ಯೆ ಮಧ್ಯೆ ಬಾಳೆ ಆಗಿರ್ಬೋದು, ಪೇರು ಆಗಿರ್ಬೋದು, ಅಂತರ ಬೆಳೆಗಳನ್ನ ನಮ್ಮ ದನಗಳಿಗೆ ಮೇವು ಆಗಿರ್ಬೋದು, ಎಲ್ಲಾ ತರದ ತರಕಾರಿಗಳನ್ನಾಗಿರ್ಬೋದು. ವಿಶೇಷವಾಗಿ ನಾವು ಸಾವಯವನ್ನ ಮಾಡ್ತೀವಿ, ಯಾವುದು ರಾಸಾಯನಿಕವನ್ನ ಬಳಸಂಗಿಲ್ಲ.
ತಾಳೆ ಹಚ್ಚಿ ಎಷ್ಟು ವರ್ಷ ಆಯ್ತು ಸರ್?
ಈಗ ನೀವು ಈಗ ನೋಡಕತ್ತಿರ್ಬೋದು, ಈ ಗಿಡಗಳ ಸುಮಾರು ಒಂದು 7 ವರ್ಷದ ಗಿಡಗಳು, 7 ವರ್ಷ ಆಗ್ಯಾವ.
7 ವರ್ಷ. ಅದಕ್ಕಿಂತ ಮುಂಚೆ ಏನಿತ್ತು ಸರ್ ಇಲ್ಲಿ?
ಮುಂಚೆ ಕಬ್ಬು ಅರಿಶಿನ ಎಲ್ಲಾ ರೈತರು ಹೆಂಗ್ ಬೆಳಿತಾರೆ ಹಂಗೆ ನಾವು ಬೆಳಿತಿದ್ವಿ. ಅದಕ್ಕೆ ಶಿಕ್ಷಣ ತಗೊಂಡಿರ್ತಕ್ಕಂಥ ರೈತನಿಗೂ ಬರೀ ರೈತನಿಗೂ ವ್ಯತ್ಯಾಸ ಇಷ್ಟ. ನನ್ನ ಬಗ್ಗೆ ನಾನು ಹೊಗಳ್ಕೊಳ್ಳೋದಲ್ಲ, ಇದನ್ನ ಯಾಕೆ ನಾವು ಕಮರ್ಷಿಯಲ್ ಬೆಳೆ ಮಾಡಾಕತ್ತೀವಿ ಅಂತ ಜನರಿಗೆ ಅವೇರ್ ಆಗ್ಲಿ ಅಂತ ಹೇಳಿ.
ಹಾಂ.
ಅರಿಶಿನ ಕಬ್ಬ, ಅರಿಶಿನ ಕಬ್ಬ ಪ್ರತಿ ವರ್ಷ ಅದೇ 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 ಅದಂತಲ್ಲ, ಮಣ್ಣಿಗೂ ಬದಲಾವಣೆ ಆಗ್ಬೇಕು, ರೈತರಿಗೂ ಸಬಲೀಕರಣ ಆಗಬೇಕು. ಇದೀಗ ನಾನು ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಧೈರ್ಯದಿಂದ ಹೇಳ್ತೀನಿ, ಅರಿಶಿನ ಕಬ್ಬ ಬೆಳೆಯೋ ರೈತರಿಗಿಂತ ನಾನು ಇದ್ರೊಳಗೆ ಜಾಸ್ತಿ ಬೆಳೆಯಕತ್ತೀನಿ, ಜಾಸ್ತಿ ಇಳುವರಿ ತಗೊಳಕತ್ತೀನಿ, ಜಾಸ್ತಿ ದುಡ್ಡು ಗಳಸಕತ್ತೀನಿ. ತಾಳೆ ಬೆಳೆ ಮಾಡೋದ್ರ ಜೊತೆಗೆ ನಮ್ಗೆ ಹಣ್ಣು, ತರಕಾರಿ, ಸಾಕಷ್ಟು ಅಂತರ ಬೆಳೆಗಳು ಮತ್ತು ಈ ಕಾಳುಗಳನ್ನ ಎಲ್ಲಾನು ಬೆಳ್ಕೊಂತೀವಿ ನಾವು. ಅದಕ್ಕೆ ಕಬ್ಬು ಅರಿಶಿನ ಬೆಳೆಯೋಕ್ಕಿಂತ ನಾವು ಜಾಸ್ತಿ ಇದ್ರೊಳಗೆ ತೆಗಿಯಾಕತ್ತೀವಿ. ರೈತ ವಾಣಿಜ್ಯ ಆಗ್ತಾನ, ದಿನ ದಿನ, ವಾರ ವಾರ, ತಿಂಗಳ ತಿಂಗಳ ದುಡ್ಡು ತಗೊಂತಾನ, ಸಾಲಗಾರ ಆಗೋದಿಲ್ಲ. ಆ ಕಾರಣಕ್ಕೆ ಈ ಥರದ ವಾಣಿಜ್ಯ ಬೆಳೆಗಳನ್ನ ರೈತರು ಚೂಸ್ ಮಾಡ್ಲಿ ಅಂತ ನಾನು ಹೇಳ್ತೀನಿ.
ಸರ್, ಇಲ್ಲಿ ಯಾವ್ಯಾವ ಹಣ್ಣುಗಳು ತರಕಾರಿಗಳು ಅದಾವ ಸರ್?
ನಾ ಸ್ವಾವಲಂಬಿ ಕೃಷಿಯನ್ನ ನಾವು ಅನುಸರಿಸಕತ್ತೀವಿ ರೀ.
ಓಕೆ.
ಸ್ವಾವಲಂಬಿ ಕೃಷಿ ಅಂದ್ರೆ ಏನ್ ಹೇಳ್ತೀನಿ ನಾನು, ನಾವೇ ತರಕಾರಿ ನಾವೇ ಹಣ್ಣುಗಳನ್ನ ಬೆಳ್ಕೊಂಡು ತಿನ್ನೋದು, ಅಥವಾ ಬೇರೆ ಕಡೆಯಿಂದ ಗೊಬ್ಬರವನ್ನು ತರಂಗಿಲ್ಲ.
ಹಾಂ. ಹ್ಞೂ. ಓಕೆ.
ಏನು ಕೃಷಿ ಇರ್ತಕ್ಕಂಥ ಸ್ವಾವಲಂಬಿ ಆಗಿರ್ಬೇಕು, ಬೇರೆಯವ್ರ ಯಾರ ಮೇಗೂ ಡಿಪೆಂಡ್ ಆಗಿರ್ತಕ್ಕಂಥದ್ದು ಆಗಿರಬಾರ್ದು.
ಹ್ಞೂ ಹ್ಞೂ. ಹಾಂ.
ಸೊ ಈಗ ನಾವು ಕೃಷಿನೂ ಕೂಡ ಸಾವಯವನ ಮಾಡ್ತೀವಿ, ಅಂದ್ರೆ ಫರ್ಟಿಲೈಸರ್ ಯಾರ ಮೇಲೆ ನಾವು ಡಿಪೆಂಡ್ ಆಗಿಲ್ಲ. ನಮ್ಗೆ ಏನ್ ಬೇಕಲ್ಲ ಎಲ್ಲಾ ಗೊಬ್ಬರವನ್ನು ಇಲ್ಲೇ ತಯಾರು ಮಾಡ್ಕೊಳಕತ್ತೀವಿ. ನಮಗೇನು ಹಣ್ಣುಗಳು ಬೇಕಲ್ಲ ಎಲ್ಲಾನು ಇಲ್ಲೇ ಬೆಳ್ಕೊಳಕತ್ತೀವಿ. ವಿಶೇಷತೆ ಅದ
ಸರ್, ಇಲ್ಲಿ ಕೆಲವೊಂದು ಈ ಮಣ್ಣಿನಲ್ಲಿ ಬೆಳೆಯಂಗಿಲ್ಲ ಅಂತಕ್ಕಂಥ ಚಾಲೆಂಜಸ್ ಇರುವಂತ ಇಲ್ಲಿ ಹಣ್ಣುಗಳಿದಾವೆ ಸರ್?
ನೋಡ್ರಿ, ಚಾಲೆಂಜ್ ಅಂತ ಬಂತು ಅಂತಂದ್ರೆ ಅದನ್ನ ಮಾಡಬೇಕು ಅಂತಂದ್ರೆ ಮಣ್ಣ ಬದಲಾವಣೆ ಮಾಡ್ಬೋದು.
ಹಾಂ.
ಸೊ ನಾವೇನ್ ಮಾಡಕತ್ತೀವಿ, ಈ ವೆದರ್ ಸೆಟ್ ಆಗುವಂತವನು ತಗೊಂಬಂದು ಕೆಲವೊಂದಿಷ್ಟುಗಳನ್ನ ತಂಪಲ್ಲೇ ಬೇಕು ಅಂತಕ್ಕಂಥದನ್ನ ನೀರ್ ಗುಡ್ಡೆ ಹಾಕಿ ಕೂಡ ಮಾಡಾಕ ಎಕ್ಸ್ಪೆರಿಮೆಂಟ್ ಮಾಡಾಕತ್ತೀವಿ, ಹೊಸದಾಗಿ ಇರ್ಲಿ ಅಂತೇಳಿ.
ಹಾಂ. ಹಾಂ. ಹಾಂ.
ನಮ್ಗರೆ ಮಾಡಕ್ ಕೆಲಸ ಏನಾದ್ರು ಕೃಷಿನ ಮಾಡಾಕತ್ತೀವಿ ಅಂದ ತಕ್ಷಣ ಈಗ ಇದು ನೀವು ನೋಡ್ಬೋದು, ಇಲ್ಲಿ ಗ್ರೀನ್ ಆಪಲ್ ಐತ್ರಿ.
Green apple, okay sir. ಹಾಂ.
ಗ್ರೀನ್ ಆಪಲ್ ನಮ್ಗೆ ಇಲ್ಲಿ ಬೆಳಂಗಿಲ್ಲ ಅಂತಾರ, ಬೆಳೆದ್ ನೋಡೋಣ ಅಂತ ಹೇಳಿ ನಾವು ಎಕ್ಸ್ಪೆರಿಮೆಂಟ್ 2 ಸರ್ತಿ ಹಾಳಾಯ್ತು, ಮತ್ತೆ ಹಾಕಿವಿ.
ಹಾಂ. ಹಾಂ. ಹಾಂ.
ಇದು ಗ್ರೀನ್ ಆಪಲ್, ಅಲ್ಲಿ ನಿಮ್ಗೆ ಅಲ್ಲಿ ನೋಡ್ತೀರಿ ಅದು ಆರೆಂಜ್, ಅದು ಆರೆಂಜ್.
ಇದ್ರಿ. ಹಾಂ.
ಇದು ಸ್ಟಾರ್ ಫ್ರೂಟ್, ಇದು ಸ್ಟಾರ್ ಫ್ರೂಟ್ ಅಂತಾರ್ರಿ, ನಕ್ಷತ್ರ.
ಹೌದು ಸರ್. ಯಾವ್ದು ಸರ್ ಇದು? ಓಕೆ ಓಕೆ. ಹಾಂ.
ಆಮೇಲೆ ಅದು ಜಂಬು ನೇರಳೆ.
ಹಾಂ. ಹಾಂ. ಹಾಂ.
ಆಮೇಲೆ ಇದು ಜಾಜಿಕಾಯಿ, ಮಸಾಲಾ ಜಾಜಿಕಾಯಿ ನೋಡ್ತೀರಿ ನೀವು, ಜಾಜಿಕಾಯಿ.
ಜಾಜಿಕಾಯಿ. ಓಕೆ ಓಕೆ. ಇದ್ರಿ.
ಹಾ, ಇದು ಥೈವಾನ್ ಗೋವಾ,
ಹ್ಞೂ ಹ್ಞೂ. Right sir. ಇದು ತೈವಾನ್ ಗೋವಾ ಅಂದ್ರೆ ಇದು ಈ ಸದ್ಯ ಮಾರ್ಕೆಟ್ ಫುಲ್ ಫೇಮಸ್ ಐತೆ ಸರ್.
ಥೈವಾನ್ ಗೋವಾ ಇಷ್ಟು ದಪ್ಪ ಬರ್ತದೆ, ಒಳಗೆ ರೆಡ್ ಬರ್ತದೆ ರೀ. ಥೈವಾನ್ ಗೋವಾ 2 ಗಿಡ ಅದಾವ ರೀ.
ಓಕೆ.
ಥೈವಾನ್ ಗೋವಾ ಇದು ಶುಗರ್ ಗೋವಾ ರೀ.
ಶುಗರ್ ಗೋವಾ ಅಂತ ಸರ್?
ಶುಗರ್ ಇರ್ತಕ್ಕಂಥವ್ರಿಗೆ ಬೆಸ್ಟ್ ಇದು.
ಹಾಂ. ಹಾಂ ಹಾಂ. ಇದು ಓಕೆ.
ಸ್ವೀಟ್ ಇರ್ತದ, ಬಟ್ ಶುಗರ್ ಇರ್ತಕ್ಕಂಥವ್ರಿಗೆ ಹಾರ್ಮ್ ಮಾಡಂಗಿಲ್ಲ.
ಹ್ಞೂ ಹ್ಞೂ.
ಶುಗರ್ ಗೋವಾ ಇದು.
ಓಕೆ.
ಆಮೇಲೆ ಲಿಂಬು, ಚಿಕ್ಕು, ಹಾ, ಆಮೇಲೆ ಅದು ಆಕ್ಚುಲಿ ಆಪಲ್, ಅದು ಆಪಲ್ ಕಾಶ್ಮೀರಿ ಆಪಲ್.
ಚಿಕ್ಕು ಆ್ಯಪಲ್. ಓಕೆ. ಇದು ಮುಂದಿಂದ್ರೆ? ಹಾಂ ಹಾಂ. Right sir.
ಇದು ಮೂಸಂಬಿ.
ಓಕೆ. ಎಷ್ಟು ರೀತಿ ಹಣ್ಣುಗಳು ಸರ್ ಇಲ್ಲೆಲ್ಲ?
ಸುಮಾರು ಒಂದು 22 ಥರದ ಹಣ್ಣುಗಳನ್ನ, ಆಮೇಲೆ ಎಲ್ಲಾ ಥರದ ತರಕಾರಿಗಳನ್ನ ಎಲ್ಲಾನು ಮಾಡ್ಕೊಂಡು ತರಕಾರಿ ನೋಡ್ಬೋದು ನೀವು.
ಒಂದು 22 ಥರ. ಓಕೆ. ಹ್ಞೂ ಹ್ಞೂ. ಅದೇ ಟೊಮೆಟೊ ಇದೆ ಸರ್.
ಇಷ್ಟಿಷ್ಟ ಸಿಗ್ತದ, ಬಟ್ ಎಲ್ಲಾ ಸಿಗ್ತದೆ.
ಹಾಂ, ಹೌದು ಹೌದು.
ಯಾಕಂತ ಕನಿಷ್ಠ ಪಕ್ಷ ನಮ್ಮ ಮನೆಗಾದ್ರೂ ಬಳಸ್ಕೊಳ್ಳೋಣ ಅಂತ ಹೇಳಿ ಎಲ್ಲಾ ತರದ್ದನ್ನು ಪ್ರಾಯೋಗಿಕವಾಗಿ ಪ್ರಯತ್ನ ಮಾಡಿ ನೋಡಿ.
ಹಾಂ ಹಾಂ. ಓಕೆ.
ಯಾರೋ ಬಂದು ಅದೊಂದು ಮಾಡ್ಬೇಕಾಗಿತ್ತು ನಿಮ್ಗೆ ಗೊತ್ತಾಗ್ತಿತ್ತು ಅನ್ನಬಾರ್ದು, ನಮಗೂ ಗೊತ್ತಾಗ್ಲಿ ಅಂತ ಪ್ರತಿಯೊಂದನ್ನು ನಾವು ಪ್ರಾಯೋಗಿಕವಾಗಿ ಪ್ರಯತ್ನ ಮಾಡಿ ನೋಡಾಕತ್ತೀವ್ರಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಾವಿಲ್ಲಿ ನಾವು ಅಗ್ರಿಕಲ್ಚರ್ ಒಳಗೆ ಸಾಧನೆ ಮಾಡಿದವರೆಲ್ಲ ಅಗ್ರಿಕಲ್ಚರ್ನ ಶುರು ಮಾಡಾಕತ್ತೀವಿ.
ಶುರು ಮಾಡಕ್ಕೆ.
ಈಗ ಹೆಂಗದ ನೋಡಾಕ ಪ್ರಯತ್ನ ಮಾಡಾಕತ್ತೀವಿ.
ಹ್ಞೂ ಹ್ಞೂ.
ಆದ್ರ ಯಾರೋ ಹಾಕಿ ಕೊಟ್ಟಿದ್ದ ದಾರಿ ಒಳಗೆ ಹಿಂಗ ಮಾಡ್ರಿ ಅಂತ ಮಾಡಾಕತ್ತಿಲ್ಲ, ಅದನ್ನ ಮೀರಿ ಹಿಂಗ ಮಾಡಿ ನೋಡೋಣ ಹೆಂಗ ಆಗ್ತೈತಿ ಅಂತೇಳಿ ಪ್ರಾಯೋಗಿಕವಾಗಿ ಹೊಸ ತರದೊಂದು ಕೃಷಿಯನ್ನ ಕೈಯಾಗ ಅಳವಡಿಸ್ಕೊಂಡಿವಿ ಸರ್.
ಹ್ಞೂ ಹ್ಞೂ. ಸರ್, ಇಲ್ಲೆಲ್ಲ ತಾಳೆ ನೋಡಿದ್ವಿ, ಬಾಳೆ ನೋಡಿದ್ವಿ, ಚಿಕ್ಕು ನೋಡಿದ್ವಿ, ಮತ್ತೆ ಗ್ರೀನ್ ಆಪಲ್ ನೋಡಿದ್ವಿ.
ಹೌದು ಹೌದು,
ಈ ಜೊತೆಗೆ ಸರ್ ನೀವು ಆ ಶುದ್ಧ ಪರಿಶುದ್ಧವಾದಂಥ ಗಾಣದ ಎಣ್ಣೆಯನ್ನ ಶುರು ಮಾಡಿದ್ರಂತ ಗೊತ್ತಾಯ್ತು ಸರ್.
ಹೌದು ಹೌದು ಹೌದು, ನಾವು ರೀಸೆಂಟ್ ಆಗಿ ಖಂಡಿತ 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 ಖಂಡಿತ.
ಅಲ್ಲಿಯೂ ತನಕ ನಾವು ಅಲ್ಲಿಯೂ ಸಹಿತ ನೋಡೋಣ ಸರ್. ಸರ್, ಪರಿಶುದ್ಧವಾದಂಥ ಗಾಣದ ಎಣ್ಣೆ ಮಾಡುವಂಥ ಘಟಕವನ್ನ ನಾವು ನೋಡಿದ್ದಾಯ್ತು ಸರ್.
ಹೌದ್ರಿ, ಹೌದು.
ಇದ್ರ ಬಗ್ಗೆ ವಿಶೇಷ ಮಾಹಿತಿ ಸರ್, ಏನಿದು ಪರಿಶುದ್ಧವಾದಂಥ ಗಾಣದ ಎಣ್ಣೆ?
ನಿಮ್ಗೆ ಇದ್ರ ಬಗ್ಗೆ ಹೇಳಿಕ್ ನಂಗೆ ಬಹಳ ಖುಷಿ ಆಗ್ತದೆ ಸರ್. ಯಾಕಂತಂದ್ರೆ ಬೆಂಗಳೂರೊಳಗೂ ನಾನು ಬೇರೆ ಬೇರೆ ಬಹಳಷ್ಟು ಉದ್ಯಮಗಳನ್ನು ನೋಡಿ ಬಂದೆ.
ಓಕೆ.
ಸುಮಾರು ನಾವು ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿರೋ ಉದ್ಯಮಗಳನ್ನು ನೋಡಿ ಬಂದ್ವಿ, ಸಣ್ಣ ಸಣ್ಣ ಉದ್ಯಮಗಳನ್ನು ನೋಡಿ ಬಂದ್ವಿ. ಬೇರೆ ಬಿಸ್ನೆಸ್ ಎಲ್ಲ ಮಾಡೀನಿ. ಬಿಸ್ನೆಸ್ ಒಳಗೆ ನಮಗಲ್ಲಿ ಆತ್ಮತೃಪ್ತಿ ಇದ್ದಿರಲಿಲ್ಲ, ದುಡ್ಡು ಗಳಿಸಿದ್ವಿ, ಆತ್ಮತೃಪ್ತಿ ಇದ್ದಿರಲಿಲ್ಲ. ಇದ್ರೊಳಗೆ ನನಗೆ ಕಡಿಮೆ ಇನ್ವೆಸ್ಟ್ಮೆಂಟ್ ಒಳಗೆ ಶುರು ಮಾಡಕತ್ತೀವಿ ನಾವು, ಆದ್ರೆ ಆತ್ಮತೃಪ್ತಿ ಇದೆ. ಯಾಕಂತಂದ್ರೆ ಸಾವಯವ ಕೃಷಿ, ಯೋಗ, ಅಧ್ಯಾತ್ಮ ಈ ಥರದ ಚಿಂತನೆಗಳನ್ನ ನಾವು ಇಟ್ಕೊಂಡಾಗ, ಪರಿಸರ ಅಂತ ಇಟ್ಕೊಂಡಾಗ ಬೇರೆಯವ್ರಿಗೆ ಯಾವ್ಯಾವುದೋ ಉದ್ಯೋಗ ಮಾಡಿ ನಾವು ದುಡ್ಡು ಗಳಿಸೋದಕ್ಕಿಂತ ಉತ್ತಮವಾದಂಥ ಆಹಾರವನ್ನ ನಾವು ಶುದ್ಧ ಜನಗಳಿಗೆ ತಲುಪಿಸಿ ಅದ್ರೊಳಗಿಂದ ಉದ್ಯೋಗನೂ ಆಯ್ತು, ಒಂದು ಸೇವೆನೂ ಆಯ್ತು ಅಂತೇಳಿ ನಾವು ಈ ಉದ್ಯೋಗವನ್ನ ಶುರು ಮಾಡಿವಿ.
ಓಕೆ.
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಇದು ಕಟ್ಟಿಗೆ ಗಾಣ.
ಹೌದು. ಓಕೆ.
ಹಳೆ ಕಾಲದ ಎತ್ತಿಂದ ಗಾಣದ ಸಂಪ್ರದಾಯ ಒಳಗೆ ಮಾಡ್ತಾರಲ್ರಿ, ಆ ಥರದ್ದು ಕಟ್ಟಿಗೆ ಗಾಣದೊಳಗ ಎಣ್ಣೆ ಬೀಳ್ತದ್ರಿ.
ಓಕೆ. ಹೌದು.
ಸೊ ನಾವು ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಕುಸುಬಿ, ಹರಳೆಣ್ಣೆ, ಸಾಸಿವಿ, ಎಳ್ಳೆಣ್ಣೆ, ಬಾದಾಮಿ ಎಣ್ಣೆ, ಆಲ್ಮಂಡ್ ಎಲ್ಲಾನು ತೆಗಿತೀವಿ. ಇನ್ನೂ 3-4 ಮಷಿನ್ಸ್ ಬರ್ಬೇಕ್ರಿ ಇವು.
ಹಾಂ.
ಇದು ಫಿಲ್ಟರ್ ಮಷೀನ್, ಇದು ಕಟ್ಟಿಗೆ ಮಷೀನ್.
ಓಕೆ.
ಇದ್ರೊಳಗೆ ಯಾಕೆ ಶೇಂಗಾ, ಇದ್ರೊಳಗಿಂದನ ಯಾಕೆ ಎಣ್ಣೆ ತಿನ್ಬೇಕಂತ ಹೇಳ್ತೇನೆ ನಾನು.
ಹೌದು.
ನಮ್ಮ ಪ್ರಾಡಕ್ಟ್ ಅದ ನೋಡ್ತೀರಿ ನೀವು ಅಲ್ಲಿ, ಹೌದಾ?
ಹಾಂ.
ಈ ಪ್ರಾಡಕ್ಟ್ ಇಷ್ಟು ನಾನು 1 ಲೀಟರ್ ಎಣ್ಣೆ ತೆಗಿಬೇಕು ಅಂತಂದ್ರ ನಮ್ದು ರಾ ಮಟೀರಿಯಲ್ ಇಲ್ಲೇ ಅದ ರೀ, ತೆಗ್ದಿದ್ದು ಹಿಂಡಿನೂ ಇಲ್ಲೇ ಅದ.
ಓಕೆ. ಹಾಂ.
3 kg ಮ್ಯಾಲ ನಾನು ಶೇಂಗಾ ಹಾಕಬೇಕು.
ಶೇಂಗಾ.
ಸೊ ಇವತ್ತು ಮಾರ್ಕೆಟ್ ಒಳಗೆ ಶೇಂಗಾ ರೇಟ್ ನಿಮ್ಗೆ ಗೊತ್ತದ, 110 ರೂಪಾಯಿ ಮ್ಯಾಲ ಐತಿ.
ಹೌದು.
110 ರೂಪಾಯಿ ಶೇಂಗಾ ಇದ್ದಾಗ 3 ಕಿಲೋ ಶೇಂಗಾ ನಾನು ಹಾಕ್ಬೇಕಂದ್ರೆ 330 ರೂಪಾಯಿ ಐತ್ರಿ.
ಹೌದು.
330 ರೂಪಾಯಿ ಕೊಟ್ಟು ಶೇಂಗಾನ ಇಟ್ಟು ತೆಗಿಬೇಕಾದ್ರೆ ನಿಮ್ಗೆ 150 ರೂಪಾಯಿದಾಗ ಹೆಂಗ್ ಶೇಂಗಾ ಕೊಡಕತ್ತಾರ ಅವ್ರು, ಹೆಂಗ್ ಆಯಿಲ್ ಕೊಡತ್ತಾರ ಅವರು.
ಹೌದು. ಶೇಂಗಾ ಎಣ್ಣೆ ಕೊಡತ್ತಾರ. ಹೌದು.
ಸೊ ನಾವ್ ಇದನ್ನ ವಿಚಾರ ಮಾಡ್ಲಿಲ್ಲ, ಯಾರು ವಿಚಾರ ಮಾಡ್ಲಾರ್ದಕ್ಕೆ ಇಷ್ಟು ದಿವಸ ಎಲ್ಲ ವಿಷ ತಿನ್ಕೊಂಡು ಬಂದ್ವಿ. ಸೊ ನಾವ್ ಇದನ್ನ ಜನರಿಗೆ ಅವೇರ್ ಮಾಡಾಕತ್ತೀವಿ. ನಾವು ಶುದ್ಧವಾಗಿ ಅವ್ರ ಮುಂದೆ ಪ್ಯಾಕೆಟ್ ಮಾಡಿಲ್ಲಾರ್ದ ಅವ್ರು ಬಂದಾಗ ಶೇಂಗಾ ಹಾಕಿ ತೋರಿಸಿ ಕೆಳಗೆ ಬಿದ್ದಿರ್ತಕ್ಕಂಥ ಎಣ್ಣಿನ ನಾವು ಅವ್ರಿಗೆ ಪ್ಯೂರ್ ಆಗಿ ಕೊಡ್ತೀವಿ. ಆಮೇಲೆ ನಿಮ್ಮದು ಕಾಸ್ಟ್ಲಿ ಆಕೈತಪ್ಪ, ನಾವು ಬೇರೆದವ್ರಿಗೆ ಕಿಂತ ನಾವು ಅದು ತೊಗೊಳಕ್ ಆಗಂಗಿಲ್ಲ ಅಂತಾರೆ. ನಂಗೆ ಅರ್ಥ ಆಗ್ತದೆ, ಎಲ್ಲರೂ ಅಫೋರ್ಡ್ ಮಾಡಕ್ ಆಗೋದಿಲ್ಲ.
ಹೌದು.
ಅಂತವ್ರಿಗೆ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರ, ಕಟ್ಟಿಗೆ ಗಾಣದೊಳಗ ಮತ್ತ ಅವ್ರು ನಾರ್ಮಲ್ ಆಗಿ ರಿಫೈನ್ಡ್ ಆಯಿಲ್ಗೂ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಅವ್ರು ತೆಗ್ದಿದ್ ಎಣ್ಣೆ ಬಿಸಿ ಆಗ್ಬಿಡ್ತದೆ.
ಓಹ್.
ಕೆಬ್ಬಣದಾಗ ನೀವು ನೋಡಿರ್ತೀರಿ, ಗಾಣ ಆಡ್ಸ್ಕೊಂಡ್ ಬಂದಾಗ ಕೆಳಗೆ ಎಣ್ಣೆ ಬಿಸಿ ಬಿಸಿ ಬೀಳ್ತೈತಿ.
ಹೌದು. ಹಾಂ.
ಎಣ್ಣೆ ಬಿಸಿ ಬಿದ್ದಾಗ ಆಲ್ರೆಡಿ ಒಂದ್ ಸರ್ತಿ ಸುಟ್ಟು ಬಂದಿರತಕ್ಕಂಥ ಎಣ್ಣೆ ನಮ್ಮ ತವಾದಾಗ ಫ್ರೈದಾಗ ಹಾಕಕ್ ಹೋದಾಗ ನಾವ ಅದು ಒಂದ್ಸಲ ಹಾಕ ಪಟ್ಟ ಸುಟ್ಟು ಹೋಕೈತಿ, ಮತ್ತೆ ಹಾಕ್ತಿವಿ, ಮತ್ತೆ 3-4 4-5 ಚಮಚ ಹಾಕ್ತಿವಿ ಮನಿ ಅಡಿಗೆ ಮಾಡಾಕ.
ಸುಟ್ಟು. ಹೌದು.
ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ, ಅಲ್ಲಿ ಏನ್ 4 ಚಮಚ ಹಾಕ್ತಿಲ್ಲ, ಅಲ್ಲಿ ಇದನ್ನ 1 ಚಮಚ ಹಾಕಿ ಸಾಕು. ಸೊ ನಿಮಗೆ ಅಲ್ಲಿದಕ್ಕೆ ಇಲ್ಲಿದಕ್ಕೆ ರೇಟ್ 2% ಮತ್ತೆ ನೀವು ಉಳಿಸ್ದಂಗ ಆತು ರಿಫೈನ್ಡ್ ಆಯಿಲ್ಗಿಂತ.
ಓಕೆ.
ಸೊ ಹಿಂಗೆ ನಾವು ಒಳ್ಳೆ ಸೇವೆ ಗ್ರಾಹಕರಿಗೆ ಮುಟ್ಟಿಸ್ಬೇಕು, ಒಳ್ಳೆ ಪರಿಶುದ್ಧವಾದ ಆಹಾರ ಮುಟ್ಟಿಸ್ಬೇಕು ಅಂತೇಳಿ ನಂಬಿ ಇದೊಂದು ಘಟಕವನ್ನು ಶುರು ಮಾಡಿವಿ.
ಓಕೆ ಸರ್, ಈ ಎಣ್ಣೆ ತಿನ್ನೋದ್ರಿಂದ ಸರ್ ಮನುಷ್ಯನಿಗೆ ಯಾವೆಲ್ಲ ಲಾಭ ಇದೆ?
ಆಗಿಲ್ರಿ. ಹಾ, ಲಾಭಗಳು ಮೊದಲನೇದಾಗಿ ನಿಮಗೆ ಅಧಿಕ vitamin E, Vitamin E ಅತಿ ಹೆಚ್ಚು ಸಿಗ್ತದೆ ನಿಮಗೆ.
okay.
ಆಮೇಲೆ ಕೊಲೆಸ್ಟ್ರಾಲ್ ಮುಕ್ತ, ಕೊಲೆಸ್ಟ್ರಾಲ್ ಇಲ್ಲ ಇದ್ರೊಳಗೆ ನಮಗೆ. ನಾವು ಈ ಆಯಿಲ್ ಕೊಡ್ತಾರೆ ನಿಮಗೆ, ಆಯಿಲ್ ಇಲ್ಲಪ್ಪ ಶುದ್ಧ ಅಂತ ಏನೈತೆ ಅದ್ರಾಗ ಕೇಳ್ಬೋದು ನಾವು, ಪ್ರಶ್ನೆ ಮಾಡಂಗಿಲ್ಲ ನಾವ್ ಯಾರು.
ಹೌದು ಹೌದೌದು
ಅದ್ರೊಳಗ ಪ್ಯಾರಾಫಿನ್ ಅಂತಕ್ಕಂಥದ್ದೊಂದು ಕೆಮಿಕಲ್ ಅನ್ನ ಯೂಸ್ ಮಾಡ್ತಾರೆ ಅವ್ರು.
ಹೌದು.
ಪ್ಯಾರಾಫಿನ್ ಇದಂಗೆ ಡಾಲ್ಡಾ ಬರ್ತದಲ್ಲ, ತುಪ್ಪಿಗೆ ಡಾಲ್ಡಾ ಹಾಕ್ತಾರಲ್ಲ, ಹಂಗೆ ಎಣ್ಣೆಗೆ ಪ್ಯಾರಾಫಿನ್ ಹಾಕ್ತಾರೆ. ಪ್ಯಾರಾಫಿನ್ ಇಂದ ಅತಿ ಹೆಚ್ಚು ಕೊಲೆಸ್ಟ್ರಾಲ್, ಈಗೇನೋ ಹೊಟ್ಟೆ ಬರಾಕತ್ತದ, ಬೊಜ್ಜು ಬರಾಕತ್ತದ, ಹಾರ್ಟ್ ಅಟ್ಯಾಕ್ ಆಗತ್ತವು, ಸಿ ಕ್ಯಾನ್ಸರ್ಸ್ ಬರ್ತಕ್ಕಂಥ ಮೇನ್ ಅಂದ್ರೆ ಮೂಲದ ಎಣ್ಣೆ, ಮೂಲ ಎಣ್ಣೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇಷ್ಟು ಊಟ ಮಾಡ್ತೀವಿ, ಅದ್ರೊಳಗೆ ಇಷ್ಟ ಏನಿರ್ತದ ಅದ್ರ ಮೂಲನ ಎಣ್ಣೆ.
ಹೌದು ಹೌದು.
ಎಣ್ಣೆಯಿಂದ ನಾವು ಅತಿ ಹೆಚ್ಚು ಬೊಕ್ಕಸದಷ್ಟು ರೋಗಗಳನ್ನ ಮೈ ಮೇಲೆ ಹಾಕೊಳತ್ತೀವಿ.
ಓಕೆ
ಆ ಕಾರಣಕ್ಕ ಅವಶ್ಯಕತೆ ಇರ್ತಕ್ಕಂಥ ಕೊಬ್ಬಿನ ಅಂಶಗಳನ್ನ ಕೊಡ್ತದ, ಅವಶ್ಯಕತೆ ಇರ್ಲಾರಂತ ಕೊಬ್ಬಿನ ಅಂಶಗಳನ್ನ ನಮಗೆ ಕೊಡಂಗಿಲ್ಲ. ರಾಸಾಯನಿಕ ರಹಿತವಾಗಿರ್ತದ್ರಿ, ಸುಟ್ಟು ಬರಂಗಿಲ್ಲ.
ಓಕೆ.
ಆಮೇಲೆ ಹೆಕ್ಸಾನ್ ಇರಂಗಿಲ್ಲ ಇದ್ರೊಳಗ. ಆಮೇಲೆ ಹೆಚ್ಚು ಖನಿಜಾಂಶ ಇರ್ತಾವು. ಮತ್ತೆ ಹೃದಯದ ರೋಗ ಇರ್ತಕ್ಕಂಥವ್ರಿಗೆ the best ಎಣ್ಣೆ ಅಂತ the best medicine ಅಂತ ಹೇಳಕ್ ಇಷ್ಟಪಡ್ತೀನಿ.
Medicine. Okay okay sir, ಇಷ್ಟೊತ್ತಕ ನಾವು ಮಾಹಿತಿಯನ್ನ ಪಡೆದ್ವಿ, ಬಹಳ ಖುಷಿ ಆಯ್ತು ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ದು. ಒಂದೇದು ಈ ಕಡೆ ಲೈಬ್ರರಿ ಆಗ್ಬೋದು, ಅದಾದ್ಮೇಲೆ ಸರಸ್ವತಿ ಅಮ್ಮನವರ ಕುಟೀರ, ಜೊತೆಗೆ ಇಲ್ಲೆಲ್ಲ ನೋಡಿದ್ವಿ. ಬಹಳ ವಿಶೇಷವಾದಂಥ ಹಣ್ಣುಗಳು, ತರಕಾರಿಗಳು, ಜೊತೆಗೆ ಎಲ್ಲ ತಾಳೆ ಗಿಡ, ಬಾಳೆ ಗಿಡ ಎಲ್ಲ ನೋಡಿದ್ವಿ. ಜೊತೆಗೆ ಈ ಒಂದು ಆಯಿಲ್ ಮೆಷಿನ್ ಕೂಡ ನೋಡಿದ್ವಿ. ಬಹಳ ಖುಷಿ ಆಯ್ತು, ಬಹಳ ಸಂತೋಷ ಆಯ್ತು. ತಮ್ಮನ್ನ ಸಂದರ್ಶನ ಮಾಡ್ಲಿಕ್ಕೆ ಬಹಳ ಖುಷಿ ಆಯ್ತು. ತಮ್ಮ ಜೊತೆ ಮಾತಾಡಿದ್ದು. ಬಹಳ ದಿವಸದಿಂದ ನಾವು ಈ ಒಂದು ಕುಟೀರಕ್ಕೆ ಬಂದು ನಿಮ್ಮನ್ನ ಸಂದರ್ಶನ ಮಾಡ್ಬೇಕಂತ ಬಹಳ ದಿವಸದಿಂದ ಇವತ್ತು ಸಮಯ ಕೂಡಿ ಬಂತು. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕಂದ್ರೆ ಈ ವಿಡಿಯೋ ಈ ಹೊಸಬ್ರು ಏನ ಕೃಷಿ ಮಾಡ್ಬೇಕು ಅಂತಾರಲ್ಲ ಅವ್ರಿಗೆಲ್ಲ ಬಹಳ ಹೆಚ್ಚು ಅಮೂಲ್ಯವಾದಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಸಂತೋಷರು. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ Mudalgi Talents ಈಗ ಮೊದಲು ಫೇಸ್ಬುಕ್ ಹಾಗೂ ಯೂಟ್ಯೂಬಲ್ಲಿ ಸಿಗ್ತಾ ಇತ್ತು ವಿಡಿಯೋ, ಜೊತೆಗೀಗ ಇನ್ಸ್ಟಾದಲ್ಲಿ ನಾವು ವಿಡಿಯೋವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅಲ್ಲಿ ಕೂಡ ಫಾಲೋ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.